ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ತೋರಣಗಟ್ಟಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು ಹದಿನೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಈ ಭಾಗದ ಒಂದು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿರುವ ಶ್ರೀಯುತ ವಿಠ್ಠಲ್ ಸಿದ್ದಪ್ಪ ಜೋಗಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ವಿಠಲ್ ಸರ್, ಸಕ್ರಿಯ ಸಾಮಾಜಿಕ ಸೇವೆಯಲ್ಲಿ ಸುಮಾರು ಹದಿನೈದು ವರ್ಷ ಆಯಿತು. ತಾವು ಈ ಭಾಗದಲ್ಲಿ ಸಾಕಷ್ಟು ಒಂದು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಸಾಕಷ್ಟು ಚಿರಪರಿಚಿತರು ಈ ಭಾಗದಲ್ಲಿ. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ನನ್ನ ಹೆಸರು ವಿಠ್ಠಲ್ ಸಿದ್ದಪ್ಪ ಜೋಗಿ.
ಹ್ಮ್. ಹ್ಮ್.
ನಮ್ಮ ತಂದೆಯ ಹೆಸರು ಸಿದ್ದಪ್ಪ ಯಲ್ಲಪ್ಪ ಜೋಗಿ.
ಹ್ಮ್. ಹ್ಮ್ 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 ಹ್ಮ್.
ಈ ತರ
ತಮ್ಮ ಪ್ರಾರಂಭದ ದಿನಗಳೆಲ್ಲ ಹೇಗಿದ್ವು ಸರ್, ಬಾಲ್ಯದ ದಿನಗಳೆಲ್ಲ?
ಬಾಲ್ಯದ ದಿನಗಳಲ್ಲಿ ಬಹಳ ಬಡತನ ಪರಿಸ್ಥಿತಿ ನಂದು.
ಹ್ಮ್ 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 ಹ್ಮ್
ಬಡತನ ಅನ್ನೋದು ಹೇಳಿಕೊಳ್ಳದಂತ ಬಡತನ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಅವಾಗಿಂದ ದೇವ್ರ ದಯದಿಂದ ಹಂಗ ಒಂದು ನಾನೇನು ಬಹಳ ಸಾಲಿ ಕಲ್ತವನಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ತಂದೆ ತಾಯಿಗೆ ಅದು ನಮ್ಮನ್ನ ಸಾಲಿ ಓದಿಸೋಟು ತಾಕತ್ತು ಇರಾಕಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಆದುದರಿಂದ ನಾವು ಮಗ ಹಂಗ ಅಷ್ಟು ಒಂದಷ್ಟು ದಿವಸ ಕುರಿ ಕಾದೆ.
ಹ್ಮ್ ಹ್ಮ್ ಹ್ಮ್
ಆ, ಆನಂತರ ಒಂದಷ್ಟು ದಿವಸ ಆ ಒಂದು ಗ- ಗೌಂಡ್ಯಾರ ಕೈ ಕೆಲಸಕ್ಕೆ ಹೋದೆ.
ಹ್ಮ್. ಹಾ ಹಾ ಹಾ.
ಆ ನಂತರ ಒಂದು ತೊಡೆ ದಿವಸದಾಗ ಮತ್ತೊಂದು ಸ್ವಲ್ಪ ಗೌಂಡಿ ಕೆಲಸ ಕಲ್ಕೊಂಡೆ.
ಹ್ಮ್ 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 ಹ್ಮ್.
ಹಂಗ ಗೌಂಡಿ ಆದೆ. ಹಂಗ ಒಂದಷ್ಟು ಬಿಲ್ಡಿಂಗ್ ಕಟ್ಟಾಕತ್ತಿದೆ.
ಹ್ಮ್
ಹಂಗ ಬಿಲ್ಡಿಂಗ್ ಕಟ್ಟಿದೆ. ಹಂಗ ಹೋಗಿ ಗೌಂಡಿ ಕಾಂಟ್ರಾಕ್ಟರ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಚಂದ್ರಗಿ ಕ್ರೀಡಾ ಶಾಲೆ ಅನ್ನೋದು ಗುರ್ತೈತಲ್ಲ ಸರ್?
ಹೌದು ಸರ್, ಹೌದು.
ಆ ಚಂದ್ರಗಿ ಕ್ರೀಡಾ ಶಾಲೆಯಲ್ಲಿ ಅಷ್ಟು ಎಲ್ಲ ಕೆಲಸಗಳು ನಾನೇ ಮಾಡಿದ್ದೀನಿ.
Okay okay okay
ಒಂದು ಒಂದು basket ball ground, swimming pool, ಒಂದು ಸ್ಕೂಲ್ ಬಿಲ್ಡಿಂಗು, ಮತ್ತ ಒಂದಷ್ಟು ವಸತಿ ಗೃಹಗಳು, ಇವು ಎಲ್ಲ ಬಿಲ್ಡಿಂಗ್ಗಳು ಮಾಡಿದಾಗ ಒಂದ್ ಸ್ವಲ್ಪ ನನಗೆ ಅನುಭವ ಸಿಕ್ತಲ್ಲಿ.
ಹಾ ಹಾ ಹ್ಮ್. ಹ್ಮ್ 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 ಹ್ಮ್
ನನಗೆ ಏನು ಬರ್ಯಾಕ ಓದಾಕ ಬರ್ತಿರ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಏನಾಗ್ತಿತ್ತು ಅಂತಂದ್ರ ನಮ್ಮ ಕಡ್ಸಿಂದ ಒಬ್ಬನ ಬರ್ಯಾವನ್ ಇಟ್ಕೊಂಡಿದ್ದೆ.
ಹ್ಮ್. ಹ್ಮ್.
ಒಂದ್ ದಿವ್ಸಕ್ಕೆ ಒಂದ್ ಇಪ್ಪತ್ತರಿಂದ ಮೂವತ್ ಹೆಣ್ಣಾಳ ಇರ್ತಿದ್ವು, ಒಂದ್ ಹತ್ತು ಗಂಡಾಳ, ಒಂದ್ ಹತ್ತು ಗೌಂಡಿ, ಈ ಈ ತರ ಒಂದ್ ಅಷ್ಟು ಜನ ವರ್ಕರ್ಸ್ ಇರ್ತಿದ್ರು.
ಓಹೋ ಹೋ ಹೋ ಅಷ್ಟು ಜನ ವರ್ಕರ್ಸ್,
ಅಷ್ಟು ಎಲ್ಲ ನಾನು ತುಂಬಿಸ್ಕೊಳಕ್ ಹೇಳ್ತಿದ್ನಿ, ಇಲ್ಲ ಇವ್ರ ಅವ್ರ ಹೆಸರು ಬರದಿಡಪ್ಪ, ನಾ ಪೇಮೆಂಟ್ ಮಾಡಾಕ್ ಬೇಕಂತ ಹೇಳಿ.
ಹ್ಮ್ ಹ್ಮ್
ಅದನ್ನ ಅವ ಏನ್ ಪೇಮೆಂಟ್ ಮಾಡಾಕ್ ಇಟ್ಟು ಹೋಗಿದ್ದಲ್ಲ, ಅದನ್ನ ರಾತ್ರಿ ಮ್ಯಾಗಿನ ಹೆಸರು ಯಾರ್ದಂತ ಕೇಳ್ತಿದ್ ನಾವು.
ಹ್ಮ್ ಹ್ಮ್.
ಕರಿಯಪ್ಪ, ಕೆಳಗಿನ ಅವ್ ಕಲ್ಲಪ್ಪ, ಅವ್ ಮಲ್ಲಪ್ಪ, ಅವನ್ ನೋಡ್ಕ್ಯಾರ ನಾನು ಒಂದಷ್ಟು ಹೆಸರು ಬರೆಯಾಕದು ಕಲ್ಕೊಂತ ಕಲ್ಕೊಂತ ಆ ಹಂಗ ಮೂಮೆಂಟ್ ಆದೆ.
ಹ್ಮ್. ಓಕೆ ಹ್ಮ್.
ಆ ನಂತರದಾಗ ಹಿಂದಾಗಡಿಸೆ ಲಾಸ್ಟಿಗೆ ಒಂದು ಕಾಂಟ್ರಾಕ್ಟರ್ ಮೂಮೆಂಟ್ ಹೋಗ್ಬೇಕಂತ ಹೇಳಿ ಗ್ರಾಮ ಪಂಚಾಯತಿ ಒಳಗ ಆ, ಒಂದು ಜನತಾ ಮಣಿಗಳು ತಾಲೂಕು ಪಂಚಾಯತಿ ಒಳಗ ಬರ್ತಿದ್ವು.
ಹ್ಮ್. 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 ಹ್ಮ್.
ಆ ಟೈಮ್ನಾಗ ಅಲ್ಲಿ ಹೋಗಿ ಅವ್ರ ಜೊತೆ ಒಟ್ ಒಡನಾಟ ಇಟ್ಕೊಂಡು ಅವಾಗ ಸಣ್ಣಗೆ ಕಾಂಟ್ರಾಕ್ಟರ್ ಮಾಡಾಕತ್ತಿದೆ.
ಹ್ಮ್. ಓಕೆ
ಆ ನಂತರ ಒಂದು ಆ ಥೋಡೆ ದಿವ್ಸಕ್ಕೆ ಅನ್ನೋಗುಡದ ಅಂತಂದ್ರ ಲೈಸೆನ್ಸ್ ಮಾಡ್ಕೊಂಡು ಹಂಗ ಸಣ್ಣಾಗಿ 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 ಹಂಗ ನಂದೇನು ಭೂಮಿ ಇರಾಕಿಲ್ಲ. ನಾಲ್ಕು ಮಂದಿ ಅಂತಂಬ್ರು, ಐದ್ ಎಕರೆ ಹೊಲ, ಸಣ್ಣ ಮಣಿ, ಆ ಬದುಕುವಷ್ಟು ಇದ್ರಾಕಿಲ್ಲ.
ಹ್ಮ್ ಹ್ಮ್
ಅವಾಗ ನಾನು ಹತ್ತೊಂಬತ್ ನೂರ ತೊಂಬತ್ ಮೂರಾಗ ನನ್ನ ಮಣಿ ಬಿಟ್ಟು ಹೊರಗೆ ಹಾಕಿದ್ರು, ಬ್ಯಾರೆ ಹೋಗಂತೇಳಿ.
ಹ್ಮ್. ಹ್ಮ್ ಹ್ಮ್
ಅವಾಗ ಏನೂ ಇರಾಕಿಲ್ಲ. ಒಂದು ಏನಪ್ಪಾ ಅಂತಂದ್ರ ಒಂದು ಬಾಡಿಗೆ ಮನೆಯಾಗಿದ್ದೆ.
ಹ್ಮ್
ನನಗ ಏನೋ ಅವಾಗೂ ಗೌಂಡಿ ಕೆಲಸ ಮಾಡ್ತಿದ್ದೆ, ಆ, ಸಣ್ಣ ಪುಟ್ಟ. ಆ ಅವಾಗ ಒಂದು ನನಗೊಂದು ಮಣಿ ಸಿಕ್ಕ್ರೆ ಸಾಕು, ಎಲ್ಲಾರು ಒಂದ್ ಬಾಳ ಇದು ಏನೋ ಜನತಾ ಮಣಿ, ಪಂಚಾಯತ್ ಜನತಾ ಮಣಿ ಸಿಕ್ಕ್ರೆ ಸಾಕು ಅಂತ ಅನ್ನುವಂತ ಪರಿಸ್ಥಿತಿ ಒಳಗಿದ್ದೆ.
ಓಕೆ
ಅವಾಗ ಇಷ್ಟು ಎಲ್ಲ ದೇವ್ರು ನನಗೆ ಅನುಕೂಲ ಮಾಡಿದ.
ಹ್ಮ್
ಅವಾಗ ಹಂಗ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಮಾಡ್ಕೊಂತ ಬಂದು ಇವಾಗ ಒಂದು ನಾಲ್ಕು ಎಕರೆ ಹೊಲ ತಗೊಂಡಿನಿ.
ಹ್ಮ್. ಹ್ಮ್.
ಒಂದ ಒಂದು ಜೆ ಸಿ ಬಿ ಇತ್ತು ನಂದ, ಕಾರ್ ಐತಿ, ಟ್ರ್ಯಾಕ್ಟರ್ ಐತಿ, ಎಲ್ಲಾ ತರ ದೇವ್ರ ಅನುಕೂಲ ಮಾಡಿದಾನ.
ಹ್ಮ್. ಅಂದ್ರೆ ಸಾಕಷ್ಟು ಕಷ್ಟಪಟ್ಟು ಪರಿಶ್ರಮದಿಂದ ಮೇಲ್ ಬಂದ್ರಿ
ಆ ಪರಿಶ್ರಮ ಕಷ್ಟ ಅನ್ನೋದಕ್ಕ ಅದಕ್ಕೆ ಬೆ- ಬೆ- ನೆಲೆನೇ ಇಲ್ಲ.
ಹಾ.
ಅದರ ಯಾವಾಗ ರಾತ್ರಿ ಯಾವಾಗೋ ಹಗಲಿ ಯಾವಾಗೋ ಅದಕ್ಕ ಅದು ದುಡದೆ. ಐದು ಮಂದಿ ಹೆಣ್ಣು ಮಕ್ಕಳು ನನಗೆ.
ಹಾ, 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 ಹಾ.
ಐದು ಮಂದಿ ಹೆಣ್ಣು ಮಕ್ಕಳು, ಐದು ಮಂದಿ ಒಬ್ಬ ಗಂಡು ಮಗ.
ಓಕೆ
ಏನ್ರಿ, ಐದು ಮಂದಿ ಹೆಣ್ಣು ಮಕ್ಕಳ ಈಗ ನಾಲ್ಕು ಮಂದಿನ ಮಾಡಿಕೊಟ್ಟಿದ್ದೀನಿ.
ಓಕೆ ಓಕೆ ಹ್ಮ್ ಹ್ಮ್
ಇನ್ನು ಒಬ್ಬಾಕೆ ಅದಾಳ. ಇವು ಎಲ್ಲ ಒಬ್ಬೊಬ್ಬರು ಹೆಣ್ಣು ಮಕ್ಕಳು ಕೊಡ್ಬೇಕಾದ್ರೆ ಹ- ನಾಲ್ಕರಿಂದ ಒಂದ್ ಆರ ಏಳು ಲಕ್ಷ ರೂಪಾಯಿ ತನ ಖರ್ಚು ಮಾಡಿ ಮಕ್ಕಳು ಚಲೋ ಆ, ಓದಿಸಿದೀನಿ.
ಹ್ಮ್ ಓಕೆ
ಎಲ್ಲ ಮಕ್ಕಳು ಡಿಗ್ರಿ ಆಗೋ ಮಟ್ಟ ಓದಿಸೆ ಆನಂತರ ಅವ್ರಿಗೆ ಲಗ್ನ ಮಾಡಿ ಕೊಟ್ಟಿದ್ದೀನಿ.
ಹ್ಮ್ ಆ, ತುಂಬಾ ಸಂತೋಷ ಸರ್. ಈ ಮಧ್ಯೆ ಈಗ ತಮ್ಮ ಒಂದು ಕೆಲಸ ಕಾರ್ಯ ಅಚ್ಚುಕಟ್ಟು ರೀತಿಯಲ್ಲಿ ಮಾಡ್ಕೊಂತ ಬಂದ್ರಿ.
ಹಾನ್ ಸರ್.
ಸಮಾಜ ಸೇವೆ ಏನಾದ್ರೂ ಇತ್ತ ಸರ್, ಕೆಲಸ ಏನಾದ್ರು?
ಸಮಾಜ ಸೇವೆ ಅಂತಂದ್ರೆ ಏನು ಸರ್, ಇವಾಗ ಯಾರೋ ನಾಳೆ ಏನೋ ಬಡದಾಡಿದಾರ, ಅಲ್ಲಿ ಹಿರಿತನ ಕರೆದ್ರೆ ನ್ಯಾಯವಾಗಿ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಹೋದ್ರು ನ್ಯಾಯವಾಗಿ ಹೇಳ್ಕೊಂಡು ಮತ್ತ ಎಲ್ಲ ಕರೆಕ್ಟ್ ಆಗಿ ಯಾರ್ದು ಅನ್ಯಾಯ ಮಾಡಂಗಿಲ್ಲ.
ಹ್ಮ್. ಹ್ಮ್ ಹ್ಮ್
ಇವತ್ತಿವರೆಗೂ ನಾವ್ ಯಾರಿಗೂ ಅನ್ಯಾಯ ಮಾಡುವಂತ ಮನುಷ್ಯ ಸಿಕ್ಕಂತಂದ್ರ ಅವನು ಒಪ್ಪೋದಿಲ್ಲ, ಅವ್ ಅನ್ಯಾಯ ಮಾಡಂಗಿಲ್ಲ.
ಹ್ಮ್ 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 ಹ್ಮ್
ಒಂದು ನಮ್ಮ ಮನಸ್ಸ ಸರಿ ಇದ್ದಾಗ ನನ್ನ ಜನ ಆಯ್ಕೆ ಮಾಡಿದಾರ, ಪಂಚಾಯತಿ ಸದಸ್ಯ ಅಂತ ಆಯ್ಕೆ ಮಾಡಿದಾರ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಆ ನಂತರ ಮುಂದೆ ಒಂದ್ ತೊಡೆ ಅರ್ಧ ಈ ಪ- ಅರ್ಧ ಪೀಳಿಗೆ ಈಗ ಇವ ಒಳ್ಳೆ ಮನುಷ್ಯ ಅದಾನಂತ ಹೇಳ್ಕಾರ ನನ್ನ ಉಪಾಧ್ಯಕ್ಷನ ಮಾಡಿದಾರ.
ಹ್ಮ್ ಹ್ಮ್ ಹ್ಮ್. ತಮ್ಗೆ ಏನಾದ್ರೂ ಉಮೇದ್ ಇತ್ತ ತಾವು ಒಂದು ಚುನಾವಣೆಯಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ?
ನಮಗೂ ಏನದ ಒಂದ್ ತೊಡೆ ದಿವ್ಸ ಕಾಂಟ್ರಾಕ್ಟರ್ ಕೆಲಸಗಳು ಕಡಿಮೆ ಅದವ.
ಹಾ.
ಈ ಖಾಲಿ ಅಡ್ಡಾಡೋದೇನು ಜನಸೇವೆ ಮಾಡ್ಬೇಕಂತ ಹೇಳಿ ಆ ಟೈಮ್ದಾಗ ಒಂದಷ್ಟು ನಾನು ಕೇಳಿದೆ, ನಾನು ಹಿಂಗ ನೀ ಚುನಾವಣೆ ನಿಂದ್ರಾವದೀನಿ ಅಂತ ಹೇಳಿದಾಗ ಏ ಇಲ್ಲ ನಾವು ಬೇರೆ ಅವ್ರು ಇವ್ರು ಅಂತ ಅನ್ನಕತ್ತಿದ್ರು.
ಹಾ. ಹ್ಮ್.
ನಾನು ಏನ್ ಮಾಡಿದೆ, ಏ ಬ್ಯಾಡ ಬಿಡಪ್ಪ, ನೀವು ಯಾರ್ದು ಬೇಡ, ನಾನೇ ನಿಂದಿರ್ತೀನಿ, ನಾನೇ ಸ್ವಂತ ನಿಂತ ಸ್ವಂತ ಆರಿಸಿ ಬರ್ತೀನಿ ಅಂತ ಹೇಳ್ಕಾರ ಒಂದು ಚಾಲೆಂಜ್ ಮಾಡಿಕಾರ ಹೊರಬಿದ್ದಾಗ ಮತ್ತೊಂದು ಇವಾಗ ಬಿಜೆಪಿಯಿಂದ ಒಂದು ಗುಂಪು ಕಟ್ಟಿನಂತ ಪಕ್ಷದವರು ಇಲ್ಲ ನಮ್ ಗುಂಪಿನಾಗ ಬಾ, ನಾವು ಒಟ್ರು ಕೂಡ ಆರಿಸಿ ಬರೋಣ ಅಂತ ಹೇಳ್ಕಾರ ಅಟ್ರು ಕೂಡ ಆರಿಸಿ ಬಂದಿವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್. ಓಕೆ ಓಕೆ ತಾವೀಗ ಒಂದು ಉಪಾಧ್ಯಕ್ಷರಾಗಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹಾಂ ಸರ್, ಹಾಂ ಸರ್.
ಆ ಈಗ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳಾಯ್ತು ಸರ್?
ಇಲ್ಲ, ನಾನು ಆರಿಸಿ ಬಂದ ಫಸ್ಟಿಗೆ ನಾನಂತೂ ಜನರಿಗೆ ಒಂದು ವಿಶ್ವಾಸ ಕೊಟ್ಟಿದ್ದೆ.
ಹಾ.
ಇಲ್ಲಿ ತೆಳಗ ಸಿದ್ಧಲಿಂಗೇಶ್ವರ ಗುಡಿ ಓಣಿ ಒಳಗ ಹೆಣ್ಮಕ್ಳಿಗೆ ಟಾಯ್ಲೆಟ್ ಹೋಗಕ್ಕೆ ಭಾಳ ಅನನುಕೂಲ ಇತ್ತು.
ಹ್ಮ್ ಹಾ.
ಅವಾಗ ನಾನು ಪಂಚಾಯತಿ ಓಟ್ ಕೇಳಕ್ ಹೋದ ಟೈಮ್ದಾಗ, ಇಲ್ಲ ಮತ್ತ ನಿನಗೆ ಓಟ್ ಹಾಕ್ತಿವಿ, ನಮಗೆ ನೀ ಟಾಯ್ಲೆಟ್ ಮಾಡಿ ಕೊಟ್ರೆ ನಿನಗೆ ಓಟು.
ಹ್ಮ್ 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 ಹ್ಮ್
ಏ ಆಯ್ತಮ್ಮ ಅಂತ. ಈಗ ಅವ್ರಿಗೆ ಏನಿಲ್ಲ ಅಂತಂದ್ರೆ ಹೈಟೆಕ್ ಟಾಯ್ಲೆಟ್ ಹಂಗೆ ಮುಂದೆ ನಿಂತು ನಾನು ಸ್ವತಃ ನಿಂತ ನನ್ನ ಅನುಭವದಾಗ ಏನು ಚಂದ ಅಗ್ದಿ ಹೈಟೆಕ್ ಕಟ್ಟಿಸಿಕೊಟ್ಟಿದ್ದೀನಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ನೀರು, ದೀಪು ಎಲ್ಲ ಥರ ಅವ್ರಿಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿನಿ. ಮುಂದೆ ಇಲ್ಲಿ ಮ್ಯಾಗೇರಿ ಓಣಿ ಒಳಗೂ ಇಲ್ಲಿ ಒಂದು ಒಂದು ಟಾಯ್ಲೆಟ್, ಹಳಿ ಟಾಯ್ಲೆಟ್ ಅದನ್ನು ನಾನು ತಂದು ರಿಪೇರಿ ಮಾಡಿಸಿ ಅಲ್ಲಿ ಕೊಟ್ಟಿದೆ.
ಹ್ಮ್ ಓಕೆ.
ಮುಂದೆ ಇಲ್ಲಿ ಒಂದು ಐತಿಹಾಸಿಕ ಹುಡೆ, ಅದು ಹಿಂದೆ ಬ್ರಿಟಿಷರ ಕಾಲದಾಗ ಬಂದಂತ ಹುಡೆ, ಅದು ಗಾಳಾಗಿತ್ತು.
ಹ್ಮ್ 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 ಹ್ಮ್
ಅದನ್ನು ಕಟ್ಟಿಸಿ ಅದನ್ನ ಡೆವಲಪ್ಮೆಂಟ್ ಮಾಡಿದೆ.
ಓಕೆ.
ಮುಂದೆ ಆ ನಂತರ ಊರಲ್ಲಿ ಈ ಗಟರಿ, ಮುಂದೆ ಹಾದಿ ಹೋಗೋ ರೋಡ್ಗಳು, ಹೊಲದ ರೋಡ್ಗಳು, ಇವನ್ನೆಲ್ಲ ಭಾಳಷ್ಟು ಡೆವಲಪ್ಮೆಂಟ್ ಮಾಡಿದೆ.
ಹ್ಮ್ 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 ಪ್ರಮುಖವಾಗಿ ಕೇಳೋದಂದ್ರೆ ಸರ್, ಈಗ ತೋರಣಗಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ತಮಗೆ ಎಷ್ಟು ಹಳ್ಳಿ ಬರ್ತದೆ? ಅಂದ್ರೆ ಒಂದೇ ಹಳ್ಳಿನ ಅಥವಾ ಎಷ್ಟು ಹಳ್ಳಿ ಸೇರ್ತದೆ?
ಇದು ಒಂದ್ ಇದು ಒಂದೇ ಹಳ್ಳಿ ಸರ್, ಒಂದೇ ಹಳ್ಳಿ.
ಓಕೆ. ಸುಮಾರು ಎಷ್ಟು ಜನ ಸದಸ್ಯರಿದ್ದೀರಿ?
ಹದಿಮೂರು ಮಂದಿ ಇದೆ.
ಟೋಟಲ್ ಹದಿಮೂರು ಜನ ಇದ್ದೀರಿ.
ಹೌದು ಸರ್. ಹದಿನಾಲ್ಕು ಮಂದಿ ಇದೀವಿ ಸರ್, ಹದಿನಾಲ್ಕು ಮಂದಿ.
ಇಲ್ಲಿ ಒಂದ್ ಓಕೆ, ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೂಡಿ ಹದಿನಾಲ್ಕು ಮಂದಿ ಇದ್ದೀರಿ.
ಹಾಂ ಹಾಂ ಸರ್, ಹಾಂ ಸರ್.
ಪ್ರಮುಖವಾಗಿ ನೋಡೋದಾದ್ರೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕು ಸರ್.
ಹೌದು ಸರ್,
ಅಲ್ಲಿ ಪ್ರಥಮ ಆದ್ಯತೆ ಸಿ ಸಿ ರೋಡ್ ಆಗ್ಬೇಕು ಎಲ್ಲ ಕಡೆ.
ಹೌದು ಸರ್,
ಎಲ್ಲ ಕಡೆ ಸಿ ಸಿ ರೋಡ್ ಆಗಿದೆಯಾ ಹೇಗೆ?
ಆಗಿದೆ ಸರ್. ಹಿಂದೆ ಎಲ್ಲ ಕಡೆ ಸಿ ಸಿ ರೋಡ್ ಆಗಿದೆ ಸರ್.
ಹಾ.
ಈಗ ನಮ್ಮ ಅನುದಾನದೊಳಗ ಈ ಸದ್ಯ ನಾವು ಬಂದ ನಂತರ ಒಂದು ಸಿ ಸಿ ರೋಡ್ ಅಂತೂ ಏನು ಭಾಳ ಮಾಡಿಲ್ಲ ಮಾಡಿಲ್ಲ.
ಹ್ಮ್ ಓಕೆ.
ಇನ್ನು ಬೇರೆ ಕಡೆ ಚರಂಡಿಗಳು ಮುಂದೆ
ಹ್ಮ್ ಅಂದ್ರೆ ಒಂದು ವ್ಯವಸ್ಥಿತವಾಗಿ ಗಟರ ವ್ಯವಸ್ಥೆನೂ ಕೂಡ ಆಗ್ಬೇಕು ಸರ್. ಹಾ.
ಹಾಂ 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 ಸರ್, ಅವನ್ನೆಲ್ಲ ಮಾಡಿದೆವು.
ಓಕೆ.
ಇನ್ನು ಮುಂದೆ ಮತ್ತು ಎಲ್ಲೆಲ್ಲೋ ಹೊಸ ಹೂವಾಗಿದಾವ, ಎಲ್ಲ ಪ್ಲಾಟ್ಗಳಾಗಿದಾವ, ಅಲ್ಲಿ ಎಲ್ಲ ಮಾಡ್ಬೇಕು ಸರ್ ಇನ್ನು.
ಹ್ಮ್ ಹ್ಮ್ ಇನ್ನೊಂದು ವಿಚಾರ ಅಂತಂದ್ರೆ ಕುಡಿಯುವ ನೀರನ್ನು ಒದಗಿಸ್ಬೇಕು ಸರ್, ಮೂಲ ಆದ್ಯತೆ.
ಹಾಂ, Correct sir.
ಇಂಥ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ನಮ್ಮಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬಹಳ ಚೆನ್ನಾಗಿದೆ.
ಹ್ಮ್ ಅಂದ್ರೆ ಸೋರ್ಸ್ ಎಲ್ಲ ಸುಮಾರು ಎಲ್ಲಿಂದ ಬರ್ತದೆ ಸರ್?
ನಮ್ಮಂಥ ಸಾವುಕಾರ ಇಲ್ಲ ಇಲ್ಲ ಬೋರ್ವೆಲ್ ಅದಾವ ಸರ್, ಬೋರ್ವೆಲ್ ಅದಾವ್ರಿ.
ಓಕೆ. ಹಾ.
ನಮ್ಮಷ್ಟು ಕುಡಿಯೋ ನೀರಿನ ಐಶ್ವರ್ಯ ಯಾವ ಊರಿಗೂ ಇಲ್ಲ.
ಓಕೆ ಓಕೆ
ಹಾಂ ರೀ. ಈಗ ಸಾಕು
ಹೆಂಗ್ ಸರ್ ಅದು? ಅಂದ್ರೆ ಒಂದು ವಾರಕ್ಕೊಮ್ಮೆ ಬರ್ತದೆ ಹೇಗೆ ಸರ್?
ಇಲ್ಲ ಸರ್, ಡೈಲಿ ಡೈಲಿ ಪ್ರತಿದಿನ ಹಿಂಗ ಇಲ್ಲ, ಮುಂಜಾನೆ ಬಿಡ್ತೇವೆ ಸರ್, ಬೆಳಗ್ಗೆ ಮುಂಜಾನೆ ಬಿಡ್ತೇವೆ.
ಡೈಲಿ, ಪ್ರತಿದಿನ? ಓಕೆ. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ಈ ಮೂಲಕ? ಓಕೆ. ಹಾ.
ಹಂಗೇನಾರ ಊರಾಗ ಏನಾರ ಒಂದು ದೇವ ಕಾರ್ಯ ಕಾರ್ಯ ದೇವಸ್ಥಾನದ ಹಂಗೇನಾರ ಇದ್ರೆ ಸಂಜೆ ಹೊತ್ನು ಬೇಡ ಅಂತ ಸಂಜೆ ಹೊತ್ನು ಬಿಡ್ತೀವಿ.
ಹ್ಮ್ ಓಕೆ. ಅನುಕೂಲತೆ ಅಂದ್ರೆ ನೆಸೆಸರಿ ಬೇಕಾದ್ರೆ ಆವಾಗಲೂ ಬಿಡುವಂತ ವ್ಯವಸ್ಥೆ ಮಾಡ್ತೀರಿ ಸರ್.
ಹಾಂ, ಬಿಡ್ತೇವೆ.
ಜೊತೆಗೆ ಸರ್ಕಾರ ಏನ್ ಹೇಳುತ್ತಂತಂದ್ರೆ ಪ್ರತಿ ಒಂದು ಗುಡಿಗುಂಡಾರ ಇದ್ದಲ್ಲಿ ಎದುರುಗಡೆ ಹೈಮಾಸ್ಗಳನ್ನು ಹಾಕಬೇಕು, ಜೊತೆಗೆ ಸ್ಟ್ರೀಟ್ ಲೈಟ್ಗಳನ್ನು ಹಾಕಬೇಕು ಅಂತ.
ಹಾಂ ಸರ್, ಹೌದು ಸರ್.
ಇಂಥ ಒಂದು ವ್ಯವಸ್ಥೆ ಯಾವ ತರ ಆಗಿದೆ?
ಏನು ಮಾಡಿದ್ವಿ ಸರ್, ಕೆಳಗ ಪತ್ರೇಶ್ವರ ಗುಡಿ ಅಂತೇಳಿ ಒಂದು ಹೈಮಾಕ್ಸ್ ಹಾಕ್ಸಿವು ನಾವು ನಮ್ಮ ಫೀಲ್ಡಿನಾಗ.
ಹ್ಮ್ ಹಾ ಓಕೆ.
ಇಲ್ಲಿ ಕರಿಸಿದ್ದೇಶ್ವರ ಗುಡಿ ಅಂತೇಳಿ ಒಂದು ಹೈಮಾಕ್ಸ್ ಹಾಕಿದ್ವಿ, ಇದು ನಮ್ಮ ಫೀಲ್ಡ್ನ್ಯಾಗ.
ಹ್ಮ್ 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 ಓಕೆ.
ಕೆಳಗ ಇಲ್ಲಿ ಅಂಬೇಡ್ಕರ್ ನಗರದಾಗ ಒಂದು ಹೈಮಾಕ್ಸ್ ಹಾಕ್ಸಿವಿ
ಓಕೆ. ಈ ಮೂಲಕ ಅಂತ ಒಂದು ವ್ಯವಸ್ಥಿತವಾಗಿ ಸ್ಟ್ರೀಟ್ ಲೈಟ್ ಹಾಕುವಂತ ಕೆಲಸ ಕಾರ್ಯ ಮಾಡಿದ್ದೀರಿ.
ಮಾಡಿದ್ವಿ ಸರ್.
ಈ ಭಾಗ ಹೆಚ್ಚು ಅಂತಂದ್ರೆ ಕೃಷಿ ಒಂದು ಚಟುವಟಿಕೆಯನ್ನು ಒಳಗೊಂಡಿದೆ.
ಹಾಂ ಸರ್, ಹೌದು ಸರ್, ಹೌದು.
ರೈತರಿಗೆ ಸಾಕಷ್ಟು ಒಂದು ಅನುಕೂಲಕರ ಯೋಜನೆಗಳನ್ನು ಕೊಡಬೇಕು. ಅವರಿಗೆ ಒಂದು ಬದುಗಳ ನಿರ್ಮಾಣ, ಮತ್ತೆ ಚೆಕ್ ಡ್ಯಾಮ್ಗಳು, ಜೊತೆಗೆ ದನದ ಕೊಠಡಿ, ಮೇಕೆಗಳ ಶೆಡ್, ಆಮೇಲೆ ನಮ್ಮ ಹೊಲ ನಮ್ಮ ದಾರಿ, ಇಂಥ ಕೆಲಸ ಯಾವ ತರ ಆಗಿದೆ?
ಹಾಂ ಹ್ಞೂ ಮಾಡಿದ್ವಿ ಸರ್. ನಮ್ಮ ಹೊಲ ನಮ್ಮ ದಾರಿ ಮಾಡಿದ್ವು.
ಹ್ಮ್ ಹ್ಮ್
ನಮ್ಮೂರ ಪಂಚಾಯತಿ ಒಳಗೆ ಹಿಂದೆ ಯಾರು ಮಾಡದಂತ ಕೆಲಸ ಮಾಡಿದೀವಿ ಸರ್.
ಓಕೆ.
ಒಂದು ನಾಲ್ಕು ಲೈನ್ ರೋಡ್, ಒಂದು ಬಡಕಲೂರಿಗೆ ಹೋಗೋ ಒಂದು ರೋಡು, ಒಂದು ಮೆಟ್ಟಿನ ಮೆಟ್ಟಿಗೆ ಹೋಗೋದು ಒಂದು ರೋಡು, ಒಂದು ರೇಣಾಪುರಕ್ಕೆ ಯರಗಟ್ಟಿ ರೇಣಾಪುರ ಹೋಗೋ ಒಂದು ರೋಡು, ಒಂದು ರಾಯಮ್ಮನ ಕುರಿ ಗುಡಿ ರೋಡು.
ಹ್ಮ್ ಹಾ ಓಕೆ. ಹ್ಮ್ ಹಾ ಹಾ
ಈ ರೀತಿ ರೋಡ್ಗಿನ ಕೆಲಸಗಳು ರೈತರಿಗೆ ಅನುಕೂಲ ಆಗುವಂಗ ಮಾಡಿದ್ವಿ ಸರ್.
ಓಕೆ.
ಮಾಡಿದ್ವಿ.
ಮತ್ತೆ ಮೇಕೆಗಳ ಶೆಡ್, ದನದ ಕೊಠಡಿ, ಯಾಕಂದ್ರೆ ಈ ಭಾಗದಲ್ಲಿ ಹೆಚ್ಚು ಹೈನುಗಾರಿಕೆ ಜಾಸ್ತಿ ಇರ್ತದೆ.
ದನ್ ಹಾನ್ ರೀ, ದನದ ಶೆಡ್ ಭಾಳ ಮಂದಿಗೆ ಹಾಕಿದ್ವಿ ಸರ.
ಹ್ಮ್
ಅದು ಯಾಕ ಯಾಂಬಲ್ಲ ಅದು ಅಣು ಕಟ್ಟಿದ್ರು ಸರ್. ನಮ್ಮ ದನ ಶೆಡ್ ಕಟ್ಟ ಅಂದ ಕೂಡಲೇ ಕಟ್ಟಿದ್ರು.
ಹ್ಮ್ ಹ್ಮ್ ಹಾ
ಒಂದ್ ತೊಡೆ ಮಂದಿ ಕಟ್ಟಿದ್ರು, ಒಂದ್ ತೊಡೆ ಮಂದಿ ಕಟ್ಟಬೇಕನ್ನೋದಂತಂದ್ರೆ ಈ ಗ್ರಾಂಟ ಬರ್ಲಿಲ್ಲ ಸರ್, ಗ್ರಾಂಟ್ ಬರ್ಲಿಲ್ಲ.
ಓಕೆ ಓಕೆ ಓಕೆ. ಹಾ
ಹಿಂಗಾಗಿ ಆ ಇನ್ನೂ ಕಟ್ಕೊಂಡವ್ರು ಏನದಾವಲ್ಲ ಅವರು ಪ್ರತಿದಿನ ನಮ್ಮ ಪಂಚಾಯತಿಗೆ ಬರ್ತಾರೆ, ಏ ನಮ್ಮ ದನ ಶೆಡ್ ಕಟ್ಟಂದ್ರಿ ಕಟ್ಟಿದ್ದು, ನಮ್ಮ ಪೇಮೆಂಟ್ ಕೊಡಂತ ಹೇಳಿ.
ಹ್ಮ್ ಹಾ ಹಾ
ಅದು ಗೌರ್ಮೆಂಟ್ ಏನ್ ಮಾಡ್ತೋ ಅದನ್ನ ಲ್ಯಾಪ್ಸ್ ಮಾಡಿ.
Okay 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 okay. ಇನ್ನು ಶೈಕ್ಷಣಿಕವಾಗಿ ಸರ್ ಸಾಕಷ್ಟು ಒಂದು ಕೆಲಸ ಕಾರ್ಯಗಳು ಆಗ್ಬೇಕು.
ಹಾಂ
ತಮ್ಮ ಒಂದು ವ್ಯಾಪ್ತಿಗೆ ಒಳಪಟ್ಟಂತ ಒಂದು ಹಿರಿಯ ಪ್ರಾಥಮಿಕ ಶಾಲೆಗಳು, ಕಿರಿಯ ಪ್ರಾಥಮಿಕ ಶಾಲೆಗಳು, ಜೊತೆಗೆ ಅಂಗನವಾಡಿ ಕೇಂದ್ರಗಳು, ಅಲ್ಲಿ ಅವರಿಗೆ ಆಟೋಪಕರಣ, ಪೀಠೋಪಕರಣ, ಮಕ್ಕಳಿಗೆ ಬಿಸಿ ಊಟ ಇರ್ತದೆ, ಅವರಿಗೆ ಕುಡಿಯ ನೀರಿನ ವ್ಯವಸ್ಥೆ, ಹೈಟೆಕ್ ಶೌಚಾಲಯಗಳು, ಪೇವರ್ಸ್ ಹಾಕೋದು, ಆಮೇಲೆ ಕಾಂಪೌಂಡ್ ಹಾಕೋದು, ಇಂಥ ಕೆಲಸ ಕಾರ್ಯ ಯಾವ ತರ ಆಗಿದೆ?
ಮಾಡಿದ ಸರ್. ಇದು ಹಾಸಿಗುಲ್ದಾಗ ರೀ, ಹಾಸಿಗುಲ್ದಾಗ ಪೇವರ್ಸ್ ಕೆಲಸ ಮಾಡಿಕೊಟ್ಟಿವಿ ಸರ್.
ಹಾ ಓಕೆ.
ಮುಂದೆ ಮೇನ್ ರೋಡ್ದಿಂದ ಸಾಲಿಗೆ ಹೋಗುವವರೆಗೆ ಪೇವರ್ಸ್ ಹಾಕಿ, ಅವಾಗ ಏನು ಇರಾಕಿಲ್ಲ, ರೊಜ್ಜಿತ್ತು.
ಹ್ಮ್ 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 ಓಕೆ.
ಈಗ ಅಲ್ಲಿಂದ ಪೇವರ್ಸ್ ಹಾಕಿ ಕೊಟ್ಟಿದ್ವಿ. ಅಲ್ಲಿ ಮೇನ್ ರೋಡಿಂದ ಸಾಲಿ ಮಠ, ಸಾಲಿ ಮುಂದೆ ಹುಡುಗರು ಆಟ ಆಡಕ ಇದು ಮಾಡಾಕ ಅಲ್ಲಿ ಚಲೋ ಒಂದು ಪೇವರ್ಸ್ ಹಾಕಿ ಕೊಟ್ಟಿದ್ವಿ ಸರ್.
ಹಾ ಹಾ ಹಾ
ಅಲ್ಲಿ ಒಂದು ಶೌಚಾಲಯ ಕಟ್ಟಿದ್ವಿ ಸರ್, ಹೈಟೆಕ್ ಶೌಚಾಲಯ.
ಹ್ಮ್ ಹ್ಮ್ ಹ್ಮ್
ಮುಂದೆ ಇಲ್ಲಿ ಕನ್ನಡ ಶಾಲೆ ಸರ್, ಇಲ್ಲಿ ಪೇವರ್ಸ್ ಹಾಕಿ ಕೊಟ್ಟಿದ್ವಿ ಸರ್.
ಹಾ ಓಕೆ.
ಇಲ್ಲಿ ಒಳ್ಳೇದ ಹುಡುಗರಿಗೆ ಆಗುವಂಗ ಇಲ್ಲಿ ಮಾಡಿಕೊಟ್ಟಿದ್ವಿ ಸರ್.
ಹ್ಮ್
ಹಿಂದೂ ಶೌಚಾಲಯ ಕಟ್ಟಿ ಕೊಟ್ಟಿದ್ವಿ ರೀ, ಮಾಡಿದ್ವಿ ಸರ್.
ಹ್ಮ್ ಜೊತೆಗೆ ಮಕ್ಕಳಿಗೆ ಈಗ ಪ್ರೈವೇಟ್ ಸ್ಕೂಲಲ್ಲಾದ್ರೆ ಕಂಪ್ಯೂಟರ್ ಎಲ್ಲ ಇರ್ತದೆ,
ಹಾಂ ಸರ್,
ಬಟ್ ಗೌರ್ಮೆಂಟ್ ಶಾಲೆಯಲ್ಲೂ ಕೂಡ ಸರ್ಕಾರ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡಬೇಕು ಅಂತ ಹೇಳಿ ಈಗ ಅಂತ ಕೆಲಸ ಏನಾದರೂ ಮಾಡಿಕೊಟ್ಟಿದ್ದೀರಾ?
ಹಾಂ ಸರ್. ಹಿಂದೆ ಒಂದ್ಸಲ ನಮ್ಮ ಪ ಇದರಲ್ಲಿ ಹಸ್ಗುಲ್ದಲ್ಲಿ ಕಂಪ್ಯೂಟರ್ ತಂದಿದ್ರು ಸರ್.
ಹಾ ಹಾ ಹಾ
ನಾನು ಈಗೇನ ಚೆಕ್ ಮಾಡಕ್ ಹೋಗಿಲ್ಲ.
ಹಾ
ಐತಿ ನಮ್ಮಲ್ಲಿ ಒಂದು ಕಂಪ್ಯೂಟರ್ ಕಲಿಸುವಂತ ವ್ಯವಸ್ಥೆನೂ ಐತಿ ಸರ್.
ಓಕೆ, ವ್ಯವಸ್ಥೆನೂ ಐತಿ ಸರ್.
ಐತಿ ಐತಿ.
ಓಕೆ, ಜೊತೆಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಒಂದು ಗೋಡೆಗೆ ಸುಣ್ಣ ಬಣ್ಣ ಕಲರಿಂಗ್, ಮಕ್ಕಳು ಅಂತಂದ್ರೆ ನಲಿ ಕಲಿ ನೋಡಿ ಕಲಿಯೋದು ಅಂಥದ್ದೊಂದು ಕೆಲಸ.
ಹಾಂ, ಮಾಡಿದ್ವಿ ಸರ್.
ಹಾ
ಇಲ್ಲೆಲ್ಲ ಅಂಗನವಾಡಿಗಳಿಗೆ ಅವನ್ನೆಲ್ಲ ನಲಿ ಕಲಿ ಮಾಡಿ ಅವನ್ನೆಲ್ಲ ಚಿತ್ರ ಹಚ್ಚಿಸಿ ಮುಂದೆ ಅಲ್ಲಿ ಅಂಗನವಾಡಿಯಲ್ಲಿ ಒಂದು ಟಾ ನಾವು ಬಂದ ಮೇಲೆ ಟಾಯ್ಲೆಟ್ ಹಾಕಿಲ್ಲ, ನಾವು ಟಾಯ್ಲೆಟು ಕಟ್ಟಿಸ್ಕೊಟ್ಟಿವಿ ಸರ್.
ಹ್ಮ್ ಹ್ಮ್ ಓಕೆ ಹಾ ಹ್ಮ್ ಹ್ಮ್ ಹ್ಮ್
ಒಂದು ಕಂಪೌಂಡನ್ನು ಮಾಡಿಸ್ಕೊಟ್ಟು ಹುಡುಗರು ಹೊರಗೆ ಹೋಗದಂಗೆ.
ಓಕೆ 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 ತಾವು ಕ್ಲಾಸ್ ಒನ್ ಕಾಂಟ್ರಾಕ್ಟರ್, ಆಮೇಲೆ ಈ ಬಿಲ್ಡಿಂಗ್ ಕಟ್ಟೋದ್ರಲ್ಲಿ ಅಂತ ಸಿದ್ಧಹಸ್ತರು ಸರ್.
ಹ್ಞೂ ಹಾಂ ಸರ್. ಹಾಂ ಸರ್.
ಸಮುದಾಯ ಭವನಗಳು ಏನಾದ್ರೂ ಇದಾವ ಇಲ್ಲ ವಿಠಲ್ ಸರ್ ಒಂದು ಉಪಾಧ್ಯಕ್ಷತೆಯಲ್ಲಿ ಏನಾದ್ರೂ ಅಂತ ಸಮುದಾಯ ಭವನಗಳನ್ನು ಈ ಸಲ ನಾನು ಮಾಡ್ಲೇಬೇಕು, ಯಾಕಂದ್ರೆ ಪಾಪ ಬಡವರಿಗೆ ಮದುವೆ ಮುಂಜಿ ಅಂತ ಹೇಳಿ ಅಂತ ಕಾರ್ಯಕ್ರಮ ಇದ್ರೆ ಏನು ಚೌಟ್ರಿ ಅಂತಲ್ಲಿ ಮಾಡ್ಲಿಕ್ಕೆ ಅವರಿಗೆ ಅಷ್ಟೊಂದು ಏನು ಸಕ್ಷಮರಾಗಿ ಇರಂಗಿಲ್ಲ.
ಹ್ಞೂ ಹ್ಞೂ
ತಾವು ಕೂಡ ಪಾಪ ಲೈಫಲ್ಲಿ ಬಹಳ ಕಷ್ಟವನ್ನು ಕೂಡ ನೋಡಿದವರು, ಇವತ್ತು ಕೂಡ ಜನರಿಗೆಲ್ಲ ಸಾಕಷ್ಟು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಞೂ ಹಾಂ.
ಅಂತ ಸಮುದಾಯ ಭವನಗಳು ಏನಾದ್ರು ಇದಾವ ಇಲ್ಲ ಕಟ್ಟುವಂತ ಯೋಜನೆ ಇದೆಯಾ ಹೇಗೆ?
ಈಗ ಈಗಾಗಲೇ ಒಂದು ಮಂಗಳಾ ಮೇಡಮ್ ಇದ್ದಾಗ ಕರಿಸಿದ್ದೇಶ್ವರ ಗುಡಿಗೊಂದು ಸಮುದಾಯ ಭವನ ನಾವು ಹೋಗಿದ್ದು, ಹೇಳ್ಕರ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದು.
ಓಕೆ
ಇನ್ನು ಈಗ ಸ್ಟಾರ್ಟ್ ಮಾಡ್ತಿದಾರೆ.
ಹಾ ಓಕೆ
ಯಾದವಾಡ ಮಹದೇವಪ್ಪ ಅವರು ಇದ್ದಾಗ ಒಂದು ಕರಿಸಿದ್ದೇಶ್ವರ ದೇವಸ್ಥಾನಕ್ಕೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದ, ಹಂಗೆ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಓಕೆ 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 ಮಾಡಿದ್ದಾರೆ ಸರ್.
ಹ್ಞೂ
ಜೊತೆಗೆ ಇನ್ನೇನು ಒಂದು ವಿಶೇಷವಾಗಿ ಕೆಲಸ ಅಂತಂದ್ರೆ ಪ್ರಮುಖವಾದದ್ದು ಒಂದು ಸ್ಮಶಾನ ಭೂಮಿ ಕೂಡ.
ಹ್ಞೂ ಹಾಂ ಸರ್.
ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಧರ್ಮದವರು ಇರ್ತಾರೆ, ಅವರಿಗೆ ಒಂದು ವಿಶೇಷವಾಗಿ ಆಯಾ ಒಂದು ನೆಲವನ್ನು ಅವರಿಗೆ ಮಾಡಿಕೊಡ್ಬೇಕು.
ಹಾಂ,
ಸರ್ಕಾರ ಏನ್ ಹೇಳುತ್ತಂದ್ರೆ ಅದು ಒಂದು ಸ್ಮಶಾನ ಭೂಮಿ ಅಲ್ಲ, ಒಂದು ಶಾಂತಿಧಾಮ ತರ ಮಾಡ್ಬೇಕು ಅಂತ.
ಅದೇ.
ಅಲ್ಲಿ ಒಂದು ಚೇರ್ಗಳ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಆಮೇಲೆ ಗಾರ್ಡನ್ನು, ಫೆನ್ಸಿಂಗ್, ಕಾಂಪೌಂಡ್ ಹಾಕ್ಬೇಕು.
ಹಾಂ ಸರ್.
ಇಂಥ ಒಂದು ಕೆಲಸ ಯಾವ ತರ ಆಗಿದೆ?
ಈ ಸದ್ಯ ಅದನ್ನು ಹಾಕೋಬೇಕು ಸರ್ ಮುಂದಿನ ಸಲ.
ಓಕೆ ಹ್ಮ್
ಈಗ ಗಾರ್ಡನ್ ಟೈಪ್ ಮಾಡಾಕ ಒಂದು ಒಂದು ನಮ್ಮಲ್ಲೇ ಲಿಂಗಾಯತರ ಮಶಾನ ಅಂತ ಐತೆ
ಹಾ ಓಕೆ
ಇಲ್ಲಿ ಹಿಂದೆ ಈಚೆ ಕಡೆ ಬ ಉಜ್ಜನಕೊಪ್ಪ ರಸ್ತೆಗೆ ಆ ಹಿಂದೆ ಈಗ ಕುರುಬರು ಛತ್ರಿ ಈ ಥರ ಸುಡು ಸುಡು ಮಶಾನ, ಅದು ಹುಗಿ ಮಶಾನ.
ಹ್ಮ್ ಹಾ ಹ್ಮ್ ಹಾ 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 ಓಕೆ ಓಕೆ ಓಕೆ
ಅಲ್ಲೇ ಹುಗಿ ಮಶಾನ ಐತಿ, ಇಲ್ಲಿ ಸುಡು ಮಶಾನ ಐತಿ.
ಓಕೆ ಓಕೆ
ಇದಕ್ಕೂ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ತಾರೆ ಈ ಸಲ.
ಹ್ಮ್
ಅಲ್ಲಿಗೆಲ್ಲ ಟಾ ಲಾ ಕಂಬ ಹೋಗೋದೇವು ಸರ.
ಹ್ಮ್
ಈ ಸಲ ಲೈಟ್ ಕೊಟ್ಟು ಮತ್ತು ಒಂದು ಸ್ವಲ್ಪ ಅಭಿವೃದ್ಧಿನೂ ಮಾಡ್ಬೇಕಂತ ಐತೆ ಮುಂದಿನ ಸಲ ಇಟ್ಕೋತೀವಿ ಸರ್.
ಹ್ಮ್ ಓಕೆ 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 ಅಂಥದ್ದೆಲ್ಲ ಅವರಿಗೊಂದು ಒಳ್ಳೆಯ ಒಂದು ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಿದ್ದೀರಿ.
ಹಾಂ, ಈ ಸದ್ಯ ಹಾಂ ಈ ಸದ್ಯ ಆಚೆ ಕಡೆ ಮಶಾನಕ್ಕೊಂದು ಇದು ಸೌಗರ ಇದು ಇಡಾಕ, ಈಚೆ ಕಡೆ ಮಶಾನಕ್ಕೊಂದು ಅದು ವಾಟರ್ ಚಿತಾಗಾರ ಇಡಾಕ ಅಲ್ಲಿ ಇವನು ಹೊತ್ಕೊಂಡು ಹೋಗ್ತಾರಲ್ಲ ಸರ್, ಅವನ್ನ ಇಡಾಕಂತ ಒಂದೊಂದು ರೂಮ್ ಕಟ್ಸಿ ಕೊಟ್ಟಿದ್ವಿ ಸರ್.
ಹ್ಮ್ ಹಾ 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 ಚಿತಾಗಾರಗಳನ್ನು ಇಡ್ಲಿಕ್ಕೆ. ಓಕೆ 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 ಹ್ಮ್. ಹಾ ಹಾ ಹಾ
ಈಗ ಒಂದು ಒಂದೊಂದಕ್ಕನ ಈಚೆ ಕಡೆಗೆ ಒಂದು ಒಂದು ಲಕ್ಷ ಮೂವತ್ತು ಸಾವಿರ, ಈಚೆ ಕಡೆ ಒಂದು ಲಕ್ಷ ಮೂವತ್ತು ಸಾವಿರ ಹಾಕಿದ್ವಿ ಸರ್ ಈ ಸದ್ಯ.
okay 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 S C S T ಸಮುದಾಯಕ್ಕೆ ರಿಸರ್ವೇಶನ್ ಫಂಡ್ ಕೂಡ ಇರುತ್ತೆ.
ಹಾಂ ಸರ್.
ಅದರಲ್ಲಿ ಅವರಿಗೆ ಅಲ್ಲಿ ವಿಶೇಷವಾಗಿ ಕಾಳಜಿ ವಹಿಸಿ ಏನೋ ಕೆಲಸ ಮಾಡೋದಿರ್ತದೆ.
ಹಾಂ
ಇಲ್ಲ ಅಂತಂದ್ರೆ ಅದೇ ಒಂದು ಅಮೌಂಟ್ ಅಲ್ಲಿ ಮಕ್ಕಳಿಗೆ ಏನಾದರೂ ಅವು ವಿದ್ಯುತ್ ದೀಪಗಳು, ಸೋಲಾರ್ ದೀಪಗಳು, ಇಲ್ಲ ಒಂದು ಕಂಪ್ಯೂಟರ್ಗಳು ಈ ತರ ಕೊಡೋದೆಲ್ಲ ಇರ್ತದೆ.
ಹಾಂ ಮಾಡಿದ್ವಲ್ಲ ಸರ್, ಸೋಲಾರ್ ದೀಪಗಳು ಮಾಡಿದ್ವಿ.
ಅಂತ ಕೆಲಸ ಯಾವ ತರ ಆಗಿದೆ? ಹಾ. ಓಕೆ.
ಮುಂದ್ಮೇಲಾಗಿ ಅಲ್ಲಿ ಏನ ಅವ್ರಿಗೇನು ಅನುಕೂಲ ಇತ್ತಂತಂದ್ರೆ ಅಲ್ಲಿ ಅವ್ರು ನಿಂತ ಒಂದೆಲ್ಲ ಕೆಲಸ ಮಾಡಿ ಕೊಟ್ಟಿದ್ದೇವೆ ಸರ್.
ಹ್ಮ್. ಓಕೆ.
ಅವ್ರಿಗೇನು ಎಸ್ ಸಿ ಎಸ್ ಟಿ ಮಂದಿಗಂತೂ ಏನು ಕೊಡಬೇಕಾದದ್ದು ನಮ್ಮ ಪಂಚಾಯತಿಂದ ಬಂದಂಥ ಅನುದಾನದೊಳಗೆ ಅವ್ರಿಗೆ ಕೊಟ್ಟಿದ್ದೇವೆ ಸರ್.
ಹಾ. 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 ಓಕೆ.
ಅಲ್ಲೆಲ್ಲ ಕಂಟಿ ಕಿಳಿಸಿ ಗಟರಿ ಬಳಸಿ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಟಿದ್ದೇವೆ ಸರ್.
ಹಾ. ಓಕೆ ಸರ್, ತಮ್ಮ ಒಂದು ಅನುಭವದ ಮೇಲೆ ಸರ್, ಈಗ ಈಗಿನ ಒಂದು ಯುವಕರಿಗೆ ಏನು ಒಂದು ಹೇಳಲಿಕ್ಕೆ ಬಯಸ್ತೀರಿ ಸಂದೇಶನ ಸರ್? ಹೆಂಗೆ ಲೈಫ್ ಕಟ್ಕೋಬೇಕು, ಹೆಂಗ್ ಬರ್ಬೇಕು ಲೈಫಲ್ಲಿ?
ಈಗಿನ ಯುವಕರಿಗೆ ಹಿಂದೆ ನಾವಿದ್ದಾಗಿನ ಯುವಕರಿಗೆ ಬಹಳ ಇದಾಗಿದೆ.
ಅಜಗಜಾಂತರ ವ್ಯತ್ಯಾಸ.
ಈಗೆಲ್ಲ ಬಹಳಷ್ಟು ಸೌಕರ್ಯ ಐತಿ ಈಗ ಎಲ್ಲ ಮಕ್ಕಳಿಗೆ.
ಹಾ ಹಾ ಅಂದ್ರೆ ಈ ಮನ್ಸ್ ಮಾಡಿದ್ರೆ ಈಗ ಏನು ಸಮಸ್ಯೆನೇ ಇಲ್ಲ, ಈಸಿಯಾಗಿ ಎಲ್ಲ ಬೆಳ್ಕೋಬಹುದು, ಬೆಳಿಬೋದು.
ಇಲ್ಲ ಬೆಳಿಬೋದು ರೀ.
ಬಟ್ ಅಂತ ಟೈಮಲ್ಲಿ ಅಷ್ಟು ಕಷ್ಟ ಇದ್ರೂ ಕೂಡ ನೀವು ಏನು ಎದೆಗುಂದದೆ ಇವತ್ತು ಬೆಳೆದ್ ಬಂದಿದ್ದೀರಲ್ಲ ಸರ್, ಅದಕ್ಕೆ ಬಹಳ ತುಂಬಾ ಖುಷಿ ಅನ್ಸುತ್ತೆ.
ಹಾಂ ಅಲ್ಲ,
ಈಗಿನ ಯುವಕರು ಕೆಲವರು ಹೇಳ್ತಾರಲ್ಲ, ಏನೂ ಇಲ್ಲ, ಅದು ಬೇಕು ಇದು ಬೇಕು ಅಂತ ಹೇಳಿ, ಅವ್ರಿಗೆ ಏನು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅದಕ್ಕೂ ಒಂದು ಹಾಂ ಹ್ಞೂ ಹಾಂ ಏನಿಲ್ಲ ಸದ್ಯ ಈ ಸದ್ಯ ಇದ್ದ ಯುವಕರು ಏನದಾರಲ್ಲ, ನಮಗ ಅದ್ ಬೇಕು, ನಮ್ಗೆ ಇದ್ ಬೇಕು, ಹಿಂಗಿದ್ರ ನಾ ಸಾಲಿಗೆ ಹೋಗ್ತೀನಿ ಅಂತ ಹೇಳಿ ಕಾಡ್ತಿರ್ತಾರೆ ಖರೆ.
ಹಾ. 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 ಹಾ
ಆದ್ರೂ ಅವ್ರು ಏನ್ ಕಾಡ್ತಾರ ಅದು ಕೊಟ್ಟು ಕಲಿಸಿದ್ರು ಅಷ್ಟಕ್ಕಷ್ಟೇ.
ಹಾ ಅಟ್ಟೆಕಟ್ಟೆ. ಹಾ.
ಈಗಿನ ಅವಾಗನ ಇದ ಇವ್ ಶಿಕ್ಷಣ ಇವಾಗ ಹೆಚ್ಚೈತಿ ಖರೆ.
ಹಾ. ಹಾ.
ಅವಾಗ ಇವ್ರಿಗೆ ತಡ್ಕೊ ಹಾ ಛಲ ಬೇಕು, ಛಲ ಬೇಕು, ಮೊದಲು ಛಲ ಬೇಕು.
ಬಟ್ ಇದ್ಯಾವುದು ಅಲ್ಲ, ಬದುಕಕ್ ಛಲ ಬೇಕು ಅಂತೀರಿ ನೀವು ಸರ್. ಹಾ, ಛಲ ಬೇಕು, ಗುರಿ ಬೇಕು, ಗುರಿ ಬೇಕು.
ನಾ ಅದನ್ನ ಹೋಗಿ ಮುಟ್ಟಬೇಕು ಅನ್ನೋದು ಗುರಿ, ಗುರಿ ಬೇಕು. ಮನುಷ್ಯನಲ್ಲೇ ಯಾವುದೋ ಒಂದು ಮುಂದೆ ಬರಬೇಕು.
ಹಾ.
ನಾನು ಸಾಹೇಬರ ಹಂಗ ನಾನು ಒಂದು ಕೋಟ್ ಹಾಕೊಂಡ್ ಕೆರೆ ಅಡ್ಡಾಡ್ಬೇಕು, ಹಂಗಾದ್ರೆ ಹೆಂಗ್ ಮಾಡ್ಬೇಕು ಅನ್ನುವಂಥದ್ದು ಮನುಷ್ಯನಲ್ಲಿ ಛಲ ಇದ್ರೆ ಅರ್ಧಾರ ಬರ್ತಾನ.
ಹಾ. ಹಾ. ಹಾ ಹಾ ಹಾ. ಹಾ. ಛಲ ಇದ್ರೆ ಅರ್ಧ
ಪೂರ ಬರಾಕಾಗಲ್ಲ ಅಂದ್ರೆ ಅರ್ಧಾರ ಬರ್ತಾನೆ.
ಒಂದು ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಂಡ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ರೀಚ್ ಆಗ್ತಾರೆ.
ಬರ್ತಾ ಬರ್ತಾನ ಎಸ್
ಆ ವಿಠಲ್ ಸರ್ ಉಪಾಧ್ಯಕ್ಷತೆಯಲ್ಲಿ ಈಗ ತೋರಣಗಟ್ಟಿ ಗ್ರಾಮ ಪಂಚಾಯತಿಯಲ್ಲಿ ಇನ್ನು ಏನಂತ ವಿಶೇಷ ಕೆಲಸ ಕಾರ್ಯ ಆಗ್ಬೇಕು ಸರ್?
ಅದಾವ ಸರ್, ಇನ್ನೂ ಬಹಳಷ್ಟು ಅದಾವ.
ಹಾ.
ಒಂದಿಷ್ಟು ಓಣಿಯಲ್ಲಿ ಚರಂಡಿ ತ್ರಾಸದ, ಅವಕ್ಕೂ ಎಲ್ಲ ಈಗ ಸದ್ಯ ಮೆಜರ್ಮೆಂಟ್ ತಗೊಂಡಿದ್ದೀವಿ ಸರ್.
ಹಾ. ಓಕೆ. ಹಾ.
ಈ ಸದ್ಯ ಒಂದು ಐವತ್ತು ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಮಾಡಿದೀವು, ಟೆಂಡರ್ ಕರೆದಿವು.
ಹಾ. ಓಕೆ. ಹಾ.
ಈ ಸದ್ಯ ಕೆಲಸ ಮಾಡಾಕತ್ತೀವಿ ಊರಾಗ.
ಓಕೆ ಓಕೆ ಓಕೆ.
ಒಂದು ಐವತ್ತು ಲಕ್ಷ ರೂಪಾಯಿ ಇದ್ದ ಒಂದಷ್ಟು ಅಲ್ಲಿ ಸಿ ಸಿ ರೋಡ್ಗಳು ಇರಾಕಿಲ್ಲ ಆ ಟೈಮ್ದಾಗ.
ಹಾ. ಹಾ.
ಈಗ ಈಗ ಅಲ್ಲಿ ಸಿ ಸಿ ರೋಡ್ ಹಾಕೊಂಡಿವಿ ಸರ್.
ಓಕೆ.
ಒಂದಷ್ಟು ರೌಂಡ್ ಚರಂಡಿ ಹಾಕೊಂಡ್ವಿ ಸರ್.
ಹಾ ಹಾ
ಮತ್ತೆ ಒಂದೊಂದ್ ಕಡೆ ಸಂಧ್ಯಾಗ ಸಿ ಸಿ ರೋಡ್ ಇಲ್ಲದಲ್ಲಿ ಇಲ್ದಲ್ಲಿ ಎಲ್ಲ ಕಡೆ ಸಿ ಸಿ ರೋಡ್ ಹಾಕಿದ್ವಿ. ಒಂದ್ ಐವತ್ತು ಲಕ್ಷ ರೂಪಾಯಿ ಮಾಡಿಸಿದ್ವಿ ಮಾಡಕ್ಕೆ.
ಓಕೆ ಈ ಎನ್ ಆರ್ ಜಿ ಕೆಲಸ ಹೆಂಗೆ ಸರ್, ಅಡ್ಡಿಲ್ಲ ಜನರಿಗೆ?
ಇಲ್ಲ ಸರ್,
ಒಳ್ಳೆ ಅನುಕೂಲ ಆಗಿತ್ತು ಹೆಂಗೆ ಅಂತ?
ಮತ್ತ ಒಂದ್ ಸೈಡ್ ಎನ್ ಆರ್ ಜಿ ಕೆಲಸ ರಾಜಕೀಯ ಬದುಕಿಸಿದಂಗ.
ಹಾ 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 ಹಾ
ಇಲ್ಲಿ ಒಂದು ನಾಲ್ಕು ಮಂದಿ ಕೆಲ್ಸಕ್ಕೆ ಹೋಕಾರ, ಏನು ಗೋರ್ಮೆಂಟ್ ಕೆಲಸ ಅನ್ನಕ ಎನ್ ಆರ್ ಜಿನ ಒಂಥರ ಬದುಕಿಸಿದಂಗ.
ಹಾ. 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 ಹಾ ಹಾ ಹಾ
ಒಂದ್ ಏನಪ್ಪಾ ಅಂತಂದ್ರೆ ಎನ್ ಆರ್ ಜಿ ಕೆಲಸ ಅಂತಂದ್ರೆ ರೈತರಿಗೆ ಹೊಲಕ್ಕೆ ಹೋಗುವಂತ ರೋಡ್ಗಳಿಗೆ ಸ್ಯಾಂಕ್ಷನ್ ಕೊಡ್ಬೇಕು ಜಾಸ್ತಿ.
ಹಾ ಹಾ
ಇಲ್ಲಿ ಏನ್ ಮಾಡ್ತಾರ ಗೌರ್ಮೆಂಟ್ ಏನ್ ಮಾಡ್ತೈತೆ ಅಂತಂದ್ರ ಹಳ್ಳ ಅದ್ ಹರಿದು ಹೋಗ್ತಿರ್ತೈತಿ ಹಂಗ.
ಹಾ. ಹಾ. ಹಾ ಹಾ
ಅದೇನ ಇದ್ರು ಹೂಳ್ ಎತ್ತಿದ್ರು ಅಷ್ಟೇ ಇರ್ತೈತಿ, ಆ ಹೂಳ್ ಎತ್ತದ್ರು ಅಷ್ಟೇ ಇರ್ತೈತಿ.
ಹಾ. ಹಾ
ಅಂತ ಜಾಗದಾಗ ಹೂಳ್ ಎತ್ತ ಕೊಡ್ತಾರ, ಅದು ಒಂದೇ ದಂಡ ಕೆಲಸ.
ಹಾ. ಹಾ ಹಾ ಹಾ
ಇನ್ನು ಉಳಿದದ್ದೆಲ್ಲ ಊರ ಡೆವಲಪ್ಮೆಂಟ್ ಮಾಡಾಕ ಗಟಾರಿ ಮಾಡು, ಸಿ ಸಿ ಮಾಡು, ಏನು ಇಂಥವನ್ನೆಲ್ಲ ಮಾಡಂತ ಕೊಡ್ತಾರಲ್ಲ, ಇದು ಒಳ್ಳೇದೈತಿ.
ಹಾ.
ಇವು ಎಲ್ಲ ಮಾಡಿದ್ರೆ ಒಂಥರ ಅದನ್ನ ಸ್ವಲ್ಪ ಆ, ಈಗ ಹೂಳ್ ಎತ್ತುವುದೆಲ್ಲ ಬಿಟ್ಟುಕೊಟ್ಟು ಒಂದು ರೈತರ ಹೊಲಕ್ಕೆ ಹೋಗುವಂತ ರಸ್ತೆ, ಮುಂದ ಒಂದು ರ ಬಡುಬಗ್ಗರಿಗೆಲ್ಲ ಒಂದು ದನ ಶೆಡ್ಡ, ಆ, ಇಂಥವೆಲ್ಲ ಒಂದು ಬದು ನಿರ್ಮಾಣ, ಇವಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ರೆ
ಹ್ಮ್. ಹಾ. ಹಾ. ಹಾ, ಶೆಡ್, ಹಾ. ಹಾ. ಇನ್ನೂ ಹೆಚ್ಚು ಅನುಕೂಲಕರ ಕೆಲಸ ಆಗ್ತದ ಅಂತ ಹೇಳಲಿಕ್ಕೆ ಬಯಸ್ತೀರಿ.
ಅನುಕೂಲ
ತಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೆ ಈ ಭಾಗದ ಶಾಸಕರು ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಿದ್ದಾರೆ?
ಈ ಶಾಸಕರ ಈಗರು ಈ ಶಾಸಕರು ಬಂದ ನಂತರ ಆ, ಒಂದು ನೂರು ಮಣಿ ಕೊಟ್ಟಾರ.
ಹಾ. ಹಾ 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 ಹಾ
ಒಂದು ನೂರು ಬಡವರಿಗೆ.
ಸನ್ಮಾನ್ಯ ಅಶೋಕ್ ಪಟ್ಟಣ ಸಾಹೇಬ್ರು.
ಪಟ್ಟಣವರು ಒಂದು ನೂರು ಮಣಿ ಕೊಟ್ಟಿದಾರ.
ಓಕೆ ಓಕೆ ಹಾ ಹಾ
ಯಾವ ಊರಿಗೆ ಕೊಟ್ಟಿಲ್ಲ. ನಾವ್ ಎಲ್ಲಾರ್ಗು ಮಣಿಗೆ ಮಣಿಗೆ ಅಡ್ಡಾಡಿ ತಗೋ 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 ಅಂತ ಹೇಳಿ ಕೊಟ್ಟಿದ್ವಿ.
ಹಾ ಹಾ ಹಾ
ಒಂದು ಒಂದೊಂದು ಊರಾಗ ಏನ್ ಮಾಡ್ತಾರ ಗೊತ್ತ್ರಿ, ಒಂದ್ ಮನೆಗೆ ಹತ್ತು ಸಾವಿರ ಕೊಡು, ಇಪ್ಪತ್ ಸಾವಿರ ಕೊಡು, ಮೂವತ್ ಸಾವಿರ ಕೊಡು ಡಿಮಾಂಡ್ ಮಾಡ್ತಾರೆ.
ಹ್ಮ್. ಹಾ ಓ
ನಾವ್ ಮಾಡೋಲ್ಲ. ಬಡವ್ರ ದುಡ್ಡು ಒಟ್ಟ ಬಡವರಿಗೆ ಅಂತ ಅಲ್ಲಿಂದ ಮನಿ ಬಂದಿರ್ತೈತಿ, ಅವ್ರ ದುಡ್ಡು ಹತ್ತು ರೂಪಾಯಿ ಇಸ್ಕೊಳಂಗಿಲ್ಲ, ಅವ್ರು ಚಂದ ಮನಿ ಕಟ್ಕೋಲ್ಲ ಅಂತ ಹೇಳಿ ಒಂದು ನೂರು ಮಣಿ ಹಂಚಿದ್ವಿ ಸರ್.
ಹಾ ಹಾ. ಓಕೆ ಹ್ಮ್ ಹ್ಮ್, ಹ್ಮ್. ಅಷ್ಟು ಒಂದು ಪ್ರಾಮಾಣಿಕವಾಗಿ ಅವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ. ವಿಠಲ್ ಸರಿಗೆ ಆಕ್ಚುಲಿ ಯಾರು ಗುರುಗಳಿಲ್ಲ, ತಮ್ಮ ಒಂದು ಸ್ವಂತ ಇದರಿಂದಾನೆ ಇವತ್ತು ತಾವು ಎದೆ ಮುಟ್ಕೊಂಡು ಹೇಳ್ತೀರಿ, ಕಷ್ಟನೆಲ್ಲ ಮೆಟ್ಟಿ ನಿಂತು ನಾನು ಇಷ್ಟು ಮೇಲಕ್ಕೆ ಬಂದಿದ್ದೀನಿ ಅಂತ ಹೇಳಿ.
ಎಷ್ಟೇ ಎಸ್ ಎಸ್ ಹೌದು.
ಆದ್ರೂ ಕೂಡ ಈ ಒಂದು ಎಲೆಕ್ಷನ್ ಟೈಮಲ್ಲಿ ತಮ್ಮ ಒಂದು ಗೆಳೆಯರ ಬಳಗ ಏನೋ ಒಂದ್ ಸ್ವಲ್ಪ ಸಹಾಯ ಸಹಕಾರ ಎಲ್ಲ ಮಾಡಿರ್ತದೆ, ಮಾರ್ಗದರ್ಶನ ತೋರಿರ್ತದೆ.
ಹಾ.
ಅಂತರ್ನ ಯಾರಾದ್ರೂ ಹೆಸರು ತಗೊಳ್ಳಿಕ್ಕೆ ಇಷ್ಟಪಡ್ತೀರಾ ಸರ್?
ಅದಾರ ಸರ್. ಆ ಟೈಮ್ದಾಗ ನೀ ನಿಂದಪ್ಪ ಅಂತ ಹೇಳ್ಕಾರ ಹೇಳಿದವರಂತೂ ಬಹಳ ಮಂದಿ ಇದಾರ ಸರ್.
ಹಾ ಹಾ ಹಾ
ಒಂದ ನಮ್ಮ ಆ ಟೈಮ್ದಾಗ ನಮ್ಮ ಆ, ಐನಾಪುರ ಸರ್ ಅಂತ ಹೇಳ್ಕಾರ, ಅವರು ಏ ನಿಂದ್ರಪ್ಪ ಹೆಲ್ಪ್ ಅಕ್ಕ ಮಾಡೋಣ ಅಂತ ಹೇಳ್ಕಾರ.
ಓಕೆ ಹ್ಮ್. ಹಾ.
ಕೆಳಗ ಗೌಡ್ರು ಸಿದ್ದಾಣ ಸರ್ ಅಂತ ಹೇಳಿ ಅವರು ಏ ಇಲ್ಲಪ್ಪ ಮಾಡ ಎಲ್ಲ ಮಾಡೋಣ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾಯ್ಕರ್ ಹನುಮಂತ್ ಅಂತೇಳಿ ಒಂದು ಚಲೋ ಚಲೋ ಹಿರಿಯಾರ, ಮತ್ತೆ ಹೆಂಗ್ ಹುಡುಗರು ಒಂದಷ್ಟು ಬೆನ್ನೈತೆ ಮಾಡೋಣ ಅಂತ ಹೇಳಿ ಮಾಡಿದ್ರು ಸರ್.
ಹಾ. ಹಾ ಹಾ. ಓಕೆ Okay sir.
ಹ್ಮ್.
ನಾನು ಯಾವಾಗೂ ಎಲೆಕ್ಷನ ಅದ ಇದ ಏನೋ ಒಟ್ಟ ಹಂಗ ಧುಮುಕಿದೇನೆ ಸರ.
ಹ್ಮ್. ಹಾ.
ಹಾಗೆ ದೇವ್ರ ಪಾರು ಮಾಡಿದ.
ಹ್ಮ್.
ಯಾರು ಈ ವಾರ್ಡ್ನ್ಯಾಗ ನನ್ನಷ್ಟು ಲೀಡ್ ಯಾರಿಗೂ ಬರಾಕಿಲ್ಲ. ಒಂದ್ ನೂರ ಅರವತ್ತು ಲೀಡ್ ನಾನು.
ಓಹೋ. ಹೌದಾ?
ಹ್ಮ್ ನನ್ನ ಕಾಂಪಿಟೇಷನ್ ಮೂರ್ ಮಂದಿ ತ್ರಿಕೋಣ ಇತ್ತ.
ಓಹೋ. ಹಾ. ಹಾ.
ಅದ್ರಾಗ ಸಮಾಜ ಅಂತಂದ್ರ ಸಮಾಜ ಬರ ಸಮಾಜ ಅಂತಂದ್ರ ಛತ್ರಿ ಸಮಾಜ, ಕುರುಬ ಸಮಾಜ, ಲಿಂಗಾಯತ್ ಸಮಾಜ.
ಹಾ. ಹಾ. ಹಾ.
ಈಗ ನಮ್ದ ಏನಿತ್ತದ ಆ ವರ್ಗದ ಇದು ಸೀಟ್ ಸರ್ ಅದ.
ಹಾ. ಹಾ.
ಆ ಅವಾಗ ನಾವು ನಿಂತಾಗ ಆ ವರ್ಗದಾಗ ಮೂರ್ ಮಂದಿ ಆಗ್ಬಿಟ್ರು.
ಹಾ. ಹಾ. ಹಾ.
ಮೂರು ಮಂದಿ ನೂರ ಎಂ ಎರಡ್ ನೂರ ಎಂಬತ್ತು ಓಟು ಸತ್ರಿ ಸಮಾಜ ಓಟು, ಕುರುಬ ಸಮಾಜದ ಒಂದ್ ನೂರ ನಲ್ವತ್ತು ಓಟು.
ಹ್ಮ್ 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 ಹ್ಮ್. Okay okay okay.
ಅಂತದ್ರಾಗ ಆ ಆ ಛತ್ರಿ ಸಮಾಜದ ಮನುಷ್ಯ ಒಬ್ಬ ನಿಂತ್ರು ನನಗೆ ಜನ ಪ್ರೀತಿ ತೋರಿಸಿ.
ಅಷ್ಟೆಲ್ಲ ಜನ ಪ್ರೀತಿ ತೋರಿಸಿ ತಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಹಾ. Okay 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 okay. ಈ ಕೊರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹಾ ಸರ್.
ಅವಾಗ ತಮ್ಮ ಆರೋಗ್ಯನ ಕಾಪಾಡ್ಕೋಬೇಕು, ಒಂದು ಪ್ರಮುಖರಾದ್ಮೇಲೆ ಅವ್ರಿಗೊಂದು ಸಲಹೆ ಸೂಚನೆ ಕೊಡ್ಬೇಕು. ಒಂದು ಮಾಸ್ಕ್ ಆಗ್ಲಿ ಸ್ಯಾನಿಟೈಸರ್ ಆಗ್ಲಿ ವಿತರಣೆ ಮಾಡೋದು, ಈ ತರ ತಮ್ಮ ಏನಾದ್ರು ಹಿರಿಯ ನಾಯಕರ ಕಡೆಯಿಂದ ಏನಾದ್ರು ಕಿಟ್ಗಳ ವಿತರಣೆ ಇಂಥ ಒಂದು ಕೆಲಸ ಏನಾದ್ರು ನಡೀತಾ ಹೇಗೆ ಸರ್?
ಆ ಟೈಮ್ದಾಗ ಯಾರು ರಾಜಕೀಯದವ್ರು ಯಾರು ಸನಿಹಕ್ಕೆ ಬರ್ಲಿಲ್ಲ ಸರ್.
ಹಾ.
ನಾವು ಅವಾಗ ಹೆದರಿದ್ವಿ ಸರ್.
ಹಾ ಹಾ ಹಾ.
ಯಾಕೆ ನಾನು ಕಾಂಟ್ರಾಕ್ಟರ್ ಕೆಲಸ ಬಿಡಬೇಕಾದ್ರ ಆ ಕರೋನಾ ರೀ
ಹಾ. ಹಾ ಹಾ ಹಾ. ಅದು ಒಂದು ಕಾರಣ ಸರ್.
ಕಾರಣ ಅಂತಂದ್ರ ಮೇನ್ ಕಾರಣ ಅದ ಕರೋನಾ.
ಹಾ ಹಾ ಹಾ.
ನನ್ನ ನಾ ಕಾಂಟ್ರಾಕ್ಟರ್ ಕೆಲಸ ಬಿಡ್ಬೇಕಂದ್ರ ಇವು ಅವು ಎಕ್ದಮ್ ಕರೋನಾ ಬಂದ್ಬಿಡ್ತಿ.
ಯಾಕಂದ್ರೆ ಹಾ ಹಾ. ಹಾ ಹಾ.
ಅವಾಗ ಎಕ್ದಮ್ ಕೆಲಸ ಬಿಟ್ಟು ಬಿಟ್ಟೆ.
ಹಾ ಹಾ.
ಬೇಡಪ್ಪ ಇದು ಎಲ್ಲಿ ಉಸಾಬರಿ ಏನೋ ಹೋಗಿ ನಾವು ಹೋಗ್ಬೇಕಾಗತ್ತೆ, ಬೆಳಗಾವಿ ಬೆಂಗಳೂರು ತಿರುಗಬೇಕಾಕತಿ.
ಹಾ ಹಾ. ಹಾ ಹಾ.
ಆ ನಾ ಎಲ್ಲ ಏನ್ರ ಆಗಬಾರ್ದು ಅಂತ ಹೇಳ್ಕಾರ ಕಾಂಟ್ರಾಕ್ಟರ್ ಕೆಲಸ ಬಿಟ್ಟೆ.
ಹಾ. ಓಕೆ.
ಅದು ಆತು. ಮತ್ತ ಆದಷ್ಟು ಜನನು ಸಹಾಯ ಮಾಡಿದಾರೆ ಮಾಡಿದಾರು, ಹಂಗೇನು ಇಲ್ಲ ಅನ್ನಂಗಿಲ್ಲ.
ಹಾ ಹಾ ಹಾ. ಹಾ. ಹ್ಮ್.
ಆ ಅಷ್ಟು ಹಿಂಗ ಏನಾರ ಆದಲ್ಲಿ ಅದು ಬಹಳ ಕೆಟ್ಟ ರೋಗ ಅದ.
ಹೌದೌದು.
ಇಲ್ಲ ಇಲ್ಲಿ ಆಗೈತಂದ್ರ ಆಚೆ ಕಡೆ ಓಣಿ ದಾಟಿರ್ತಿದ್ರು, ಈ ಓಣ್ಯಾಗ ದಾಟ್ತಿರ್ಕಿಲ್ಲ. ಈ ಮನಿಗೆ ಆಗೈತೆ ಅಂತಂದ್ರ ಈ ಮನಿ ಬೇಡ, ಓಣಿಗಿನ ಐತ್ರಿಕಿಲ್ಲ.
ಹೌದು ಸರ್. ಹಾ. ಹೌದೌದೌದು. ಯಾರು ಬರ್ತಾನೆ ಇರ್ಲಿಲ್ಲ ಸರ್, ಬರ್ತಾನೆ ಇರ್ಲಿಲ್ಲ.
ಹಾ ಇಲ್ಲ ಅದ್ರಂತ ಮಹಾರೋಗ ಕೆಟ್ಟ ರೋಗ ಅಂತಂದ್ರ ಇವತ್ತು ನಮ್ಮವನ ನಮ್ಮ ಮಗಾನದಾನ ಅಂತಂದ್ರು ಬರ್ತಿರ್ಕಿಲ್ಲ.
ಹಾ. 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 ಬರ್ತಿರ್ಲಿಕ್ಕಿಲ್ಲ ಸರ್.
ಅಷ್ಟು ಕೆಟ್ಟ ಭಯದ ರೋಗ ಅದ.
ಹೌದು ಹೌದು. ಕೊನೆಯದಾಗಿ ತಮ್ಮ ಒಂದು ಗ್ರಾಮದ ಜನತೆ ತಮ್ಮ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಏನೊಂದು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್ ಇಲ್ಲ, ನನಗ ಬಹಳಷ್ಟು ಜನ ನಂಬಿ ಒಳ್ಳೆ ಮನುಷ್ಯ ಅದಾನ, ಇವ ಖರೆ ಮನುಷ್ಯ ಅದಾನ ಅಂತ ಹೇಳಿ ನನ್ನ ಕೈ ಹಿಡಿದು ನನಗೆ ಬಹಳಷ್ಟು ಸಹಾಯನೂ ಮಾಡಿದ್ರ.
ಹಾ ಹಾ. ಹ್ಮ್. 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 ಹ್ಮ್.
ಅವ್ರು ಹೇಳಿದಂಗೆ ನಾನು ಕೆಲಸನೂ ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅವ್ರು ಏನು ಕೇಳಿದ್ರಲ್ಲ ನಮಗಿದು ಆಗಬೇಕು.
ಹಾ. ಹ್ಮ್.
ಅಲ್ಲಿ ತೆಳಗ ಪ ಪತ್ರೇಶ್ವರ ಗುಡಿ ಅಂತೇಕ ಯಾರಿಗೂ ಮಾಡಕ್ಕಾಗಿರ್ಕಿಲ್ಲ.
ಹಾ. ಹಾ ಹಾ ಹಾ.
ಆ ರೋಡ್ ತಂದು ಅಂಗಡಿ ಇಟ್ಟಿದ್ರು, ರೋಡಿಗೆ ತಂದು ಅಂಗಡಿ ಇಟ್ಟಿದ್ರು.
ಹಾ.
ಪತ್ರೇಶ್ವರ ತೇರ್ ಹೋಗ್ಬೇಕಾರ ಭಾಳ ಕಠಿಣ ಇತ್ತು.
ಹ್ಮ್. ಹಾ.
ಆ ಅವಾಗ ಅವ್ರ ಊ ಅಲ್ಲಿ ಒಂದಷ್ಟು ಲಿಂಗಾಯತ್ ಸಮಾಜ ಹಿರಿಯರು ಏನಂತಂದ್ರು, ಒಂದಷ್ಟು ಮಂದಿ ಹಿರಿಯರು, ಇಲ್ಲ ನೀ ಆರಿಸಿ ಬರುದಾದ್ರ ಆ ಇದನ್ನ ಮೊದಲು ತೆಗುದ್ರ ಬರ್ತ ನಿನ್ ಓಟ್ ಹಾಕ್ತಾನ ಅಂತನೂ ಹೇಳಿದ್ರು ಅವ್ರು.
ಹಾ. ಹ್ಮ್. ಹ್ಮ್. ಹಾ ಹಾ ಹಾ.
ಆಯ್ತು ಹೋಗಂತ ಇದ ಅದನ್ನ ಚಾಲೆಂಜ್ ಮಾಡಿ ಮುಂದೆ ನಿಂತ ಜೆ ಸಿ ಬಿ ತರಿಸಿ ಸ್ವಚ್ಛ ಮಾಡಿಸ್ಕೊಟ್ಟಿ.
ಹಾ. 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 ಓ.
ಅನುಕೂಲ ಮಾಡಿ ಕೊಟ್ಟಿದ್ದೀನಿ.
ಓಕೆ
ಅವು ಜನರಿಗೆ ನಾ ಏನ ಮಾತು ಕೊಟ್ಟಿದ್ನಿ ಅದನ್ನ ಯಾವನೂ ಬಿಟ್ಟಿಲ್ಲ, ಮಾಡಿಕೊಟ್ಟಿದ್ದೀನಿ ಸರ್.
ಹಾ. ಓಕೆ ಸರ್. ಇನ್ ಮುಂದಿನ ನಡೆ ಏನ್ ಸರ್?
ಸಾಕು ಸರ್, ಆಯ್ತು. ಇದು ಒಂದು ಫೀಡ್ ಮುಗಿಸಿ ಆರಾಮ್ ಎದ್ದು ಬಿಡುದು.
<laughs> ಓಕೆ. ಸಾಕಷ್ಟು ಒಂದು ಹದಿನೈದು ವರ್ಷ ಆಯ್ತು ತಾವು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ತಾವು ಏನು ಅಧಿಕಾರನೂ ಅಷ್ಟು ಇಷ್ಟಪಟ್ಟವರಲ್ಲ, ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ, ಬಟ್ ನ್ಯಾಯಯುತವಾಗಿ ಒಂದ್ ನಾಲ್ಕು ಜನಿಗೆ ಸಹಾಯ ಸಹಕಾರ ಮಾಡೋದು ತಮ್ಮ ಒಂದು ಕರ್ತವ್ಯ.
ಸರ್. ನನಗ ಇವತ್ತು ಎದಕ್ಕೂ ಆಸೆ ಪಟ್ಟವಲ್ಲ, ಇದ ಬೇಕಂತ ಆಸೆ ಪಟ್ಟವಲ್ಲ, ನಾನ್ ಪ್ರಮಾಣಕ್ಕಲೇ ಬಂದ್ ಬಂದದವ.
ಹಾ. ಹ್ಮ್. ಹಾ.
ನನಗೆ ಇದು ಬೇಕು, ಅದ ಹಿಂಗ ಇರ್ಬೇಕು, ಹಿಂಗ ಇರ್ಬೇಕು, ಹಿಂಗ ಇರ್ಬೇಕು, ನನಗೆ ಹಿಂಗ ಆಗ್ಬೇಕು ಅನ್ನೋದನ್ನು ಎದಕ್ಕೂ ಆಸೆ ಪಟ್ಟವಲ್ಲ.
ಹಾ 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 ಹಾ.
ಮನುಷ್ಯನಲ್ಲಿ ಛಲ ಛಲ ದುಡಿದು ಕೊಡುದು ದೇವ್ರಿಗೆ ಬಿಟ್ಟು ಕೊಟ್ಟದ್ದು, ಈ ತರ ಬಂದ್ ಮನುಷ್ಯ ನಾನು.
ಛಲ ಇರ್ಬೇಕು, ದುಡಿಯೋದು, ಹೌದು. ಪ್ರತಿ ಹಂತದಲ್ಲೂ ಕೂಡ ದುಡಿಮೆ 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 ಅಂತಂದ್ರೆ ದೇವ್ರು ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿತಾನೆ ಸರ್.
ಹ್ಮ್ ಹಿಡ್ತಾನೆ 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 ಹಂಡ್ರೆಡ್ ಪರ್ಸೆಂಟ್ ಹಿಡ್ತಾನೆ. ಮನುಷ್ಯನಲ್ಲಿ ಮನಸ್ಸು ಸ್ವಚ್ಛ ಇರಬೇಕು, ಒಳಗೆ ಹೊಲಸಿಟ್ಕೊಂಡು ಮ್ಯಾಲ ದೇವ್ರ ಅಂದ್ರೆ ಬರುದಿಲ್ಲ.
ಹಾ, ಬರುದಿಲ್ಲ ಬರುದಿಲ್ಲ, ಸ್ವಚ್ಛ ಇರ್ಬೇಕು.
ಮನುಷ್ಯನಲ್ಲಿ ಮನಸ್ಸು ಸ್ವಚ್ಛ ಇರ್ಬೇಕು, ಸ್ವಚ್ಛ ಇರ್ಬೇಕು.
ಹಾ.
ನಮಗೆಲ್ಲ ದೇವ್ರ ಅನುಕೂಲ ಮಾಡಿದ್ ನೋಡಿದ್ರೆ ಅಜಾಬ್ ಆಗ್ತದೆ.
ಆಯ್ತು ಸರ್.
ನಮ್ಮ ಹಿಂದೆ ನಾವು ಒಂದು ಈಗ ಒಂದ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ನಾನು ನೋಡಿದವರು ಈಗ ನಾನು ನೋಡಿದ್ರ ಅಂದ್ರೆ ಅದ ಹೆಂಗ್ ಅಂತಾರ ಅವ್ರು, ಹಿಂಗ್ಯಾಂಗ ಆದಿನಿ ಅಂತ ಹೇಳ್ತಾರ.
ಹಾ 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 ಹಾ
ಅದು ದೇವ್ರು ಕೊಟ್ಟದ್ದಪ್ಪ.
ಅದೇ.
ನಾನು ಇನ್ನೂ ಬಹಳಷ್ಟ ಮುಂದೆ ಹೋಗ್ತಿದ್ದೆ ಎಲ್ಲ. ನಾನು ಜೆ ಸಿ ಬಿ ಇದ್ದು, ನನಗೆ ಜೆ ಸಿ ಬಿ ಕೊಟ್ಟೆ.
ಹಾ ಹಾ ಹಾ. ಓಕೆ.
ಯಾರು ದುಡ್ಡು ಸಾವಿರ ಅದನ್ನ ಯಾರು ಮಾಡೋರಿಲ್ಲ.
ಹಾ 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 ಹಾ.
ಮಗನೂ ಮಣಿ ಆಗಿಲ್ಲ, ಬರೀ ಹೆಣ್ಣು ಮಕ್ಳು ಐದು ಮಂದಿ ಇದಾರೆ.
Okay okay okay
ಐದು ಮಂದಿ ಹೆಣ್ಮಕ್ಳು, ನಾಲ್ಕು ಮಂದಿ ಮಾಡಿ ಕೊಟ್ಟಿದ್ದೀನಿ. ಇನ್ನೊಬ್ಬ ಮಗಳದಾಳ.
okay.
ಇನ್ನೇನ ಕಿರಾಣಿ ಅಂಗಡಿ ಒಂದು ನಮ್ಮ ಜಾಗದಾಗ ಅಲ್ಲೇ ಟ್ರ್ಯಾಕ್ಟರ್ ತರ್ಬೇಕ, ಕಾರ್ ತರ್ಬೇಕಂತ ಹೇಳಿ ಅದನ್ನ ಕಂಪೌಂಡ್ ಮಾಡಿ ಅದೊಂದು ಕಿರಾಣಿ ಅಂಗಡಿ.
ಹಾ ಹಾ. ಓಕೆ. ಹಾ
ಮತ್ತೆ ಇನ್ನೇ ನಾನು ಹೊರಗೆ ಹೆಂಗ ಅಡ್ಯಾಡ್ಕೊಂತ ಹೋಗಿ ಕುಂಡ್ರಾಕ ಒಂದು ಸ್ಥಾನ ಅಂತ ಹೇಳ್ಕಾರ ಅದೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದೀನಿ ಸರ್.
ಹಾ. Okay okay.
ಆಯ್ತು ಸರ್. ದೇವ್ರಿಗೆ ನಮಗೇನ್ ಕೊಡಾಕ, ಉಣ್ಣಾಕ, ತಿನ್ನಾಕ ಎಲ್ಲಾ ತರ ಕೊಟ್ಟಾನ.
<laughs> ಹಾ ಹಾ.
ನಾಲ್ಕರಿಂದ ಐದು ಆರು ಎಕರೆ ಕಬ್ಬದ, ನೀರಾವರಿ ಚಲೋ ಆಯ್ತು ಸರ್.
ಓಕೆ.
ನಮ್ದೇನಿ
ಆ ಸಮಾಜಮುಖಿ ಕೆಲಸ ಅಂತ ಬಂದ್ರೆ ಊರಲ್ಲಿ ಏನಾದ್ರು ಒಂದು ಗುಡಿಯ ಜಾತ್ರೆ ನಡೀತದೆ, ಮಕ್ಳೇನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿ ಇಟ್ಟಿರ್ತಾರೆ, ಅಲ್ಲೇನಾದ್ರು ಒಂದು ಬಹುಮಾನ ಕೊಡೋದಾಗ್ಲಿ, ಏನಾದ್ರು ಅವ್ರಿಗೊಂದು ಸಹಾಯ ಸಹಕಾರ ಮಾಡೋದಾಗ್ಲಿ, ಯಾವ ತರ ತಮ್ಮನ್ನ ತಾವು ತೊಡಗಿಸ್ಕೊಳ್ತೀರಿ?
ನನಗೆ ಯಾರು ನಮ್ಮ ಮನೆ ಬಾಗಿಲಿಗೆ ಬಂದವ್ರಿಗೆ ನಾ ಈ ರಾಜಕೀಯ ಇದ್ದಾಗ ಅಂತ ಅಷ್ಟೇ ಏನಲ್ಲ, ನಾ ಹಿಂದೂ.
ಹಾ. ಓಕೆ. ಹಾ
ಈಗ ಏನು ನೀವು ಒಂದು ಐದಾರು ಏಳೆಂಟು ಹತ್ತು ವರ್ಷದಿಂದ ಅಯ್ಯವ ಕಾಂಟ್ರಾಕ್ಟರ್ ಮನುಷ್ಯ ಅದಾನಂತ ಹೇಳ್ಕಾರ ನಮ್ಮ ಅಂತೇಳಿ ಬಾಯಿ ಹಾಕಿದಾಗ ಯಾರಿಗೂ ಏನಿಲ್ಲ.
ಹಾ. ಓಕೆ.
ನಮ್ಮ ಹಿಂದೆ ಒಂದ್ಸಲ ನಮ್ಮ ಹೈಸ್ಕೂಲ್ದಾಗ ಏನು ಕೇಳಿದ್ರು ಮಾಸ್ತರ್ಗಳು ನಮ್ಮ ಮನೆಗೆ ಬಂದಿದ್ರು, ಇಲ್ಲ ನಿಮ್ಗೆ ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಡು.
ಹಾ ಹಾ.
ಏನ್ ಅನುಕೂಲ ಮಾಡಿ ಅಟ್ಟು ಮಕ್ಕಳಿಗೆ ಒಂದು ತಾಟ್ ಕೊಡಿಸ್ಕೊಡು. ಹ್ಞೂ ಆಯ್ತುಪ್ಪ, ಕೊಡಿಸ್ಕೊಟ್ಟೆ, ತಾಟು ಕೊಡಿಸ್ಬಿಟ್ಟು.
ಹಾ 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 ಹಾ. ಓಕೆ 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 ಓಕೆ.
ಈಗ ಮತ್ತ ಏನೋ ಹುಡುಗರಿಗೆ ಇಲ್ಲಿ ಬಂದ ಕ್ರಿಕೆಟ್ ಅವ ಏಕ ಇರತ್ತಾವ ಸರ್. ನಾನು ವರ್ಷ ನಾನು ಯಾವಾಗೂ ಬಿಟ್ಟಿಲ್ಲ.
ಹಾ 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 ಹಾ
ಇವ ರಾಜಕೀಯ ಅಷ್ಟೇ ಅಂತ ಏನಲ್ಲ, ಮೊದಲು ನನಗೆ ಯಾವ ಕ್ರಿಕೆಟ, ಕಬಡ್ಡಿ, ಇವೆಲ್ಲ ನಾವ್ ಹಿಂಗ್ ಮಾಡಾಕತ್ತೀವಿ, ನಮ್ಗೆ ಏನ್ರ ಕೊಡ್ರಿ ಅನ್ಕೂಲೆ.
ಹಾ ಹಾ ಹಾ
ಮತ್ತ ಅಂತದು ಮತ್ತ ದೇವ್ರದ ಅಯ್ಯಪ್ಪ ಇವ್ ಇರ್ತಾವಲ್ಲ, ಯಾವ್ದು ಬಂದ್ರೆ ನನಗೊಂದ್ ಪಿಸಿ ಅಕ್ಕಿ ಏನು ಅಷ್ಟ. ನಾನಂತೂ ಕೊಡೆಗೆ ದೇವ್ರು ಕೊಟ್ಟದ್ದು ದೇವ್ರಿಗೆ ಕೊಟ್ಟಿದ್ದೀನಿ.
ಓಕೆ
ನಾ ನಾ ಅನ್ನೋದಿಲ್ಲ ಅದಕ್ಕೆ. ದೇವ್ರಿಗೆ ಕೊಡೋದು ಮಾತ್ರ ಎಲ್ಲದಕ್ಕೂ ಏನ್ ಹಿಂದಕ್ಕೆ ಸರಿದಿಲ್ಲ. ಯಾವ್ದೋ ದೇವ್ರಿಗೆ ಕೊಡ್ಬೇಕಾದ್ರೂ ಒಂದು ಮೊನ್ನೆ ನಮ್ ಕರ್ಸಿದ್ವಿ ಸರ್ ಗುಡಿಗೆ, ಅದು ಬಹಳಷ್ಟ ಕೊಟ್ಟಿದೀವಿ.
ಹಾ.
ಅದು ಕೊಟ್ಟಿದ್ದು ಅನ್ನಾಕ ಕೊಟ್ಟದ್ ದೇವ್ರಿಗೆ ಕೊಟ್ಟದ್ದು ಕೊಟ್ಟಿನ ಅನಬಾರದು ಅಂತಂತೆ.
ಓಕೆ. ಹಾ. <laughs> ಆದ್ರೂ ಮನಸ್ಸು ಧನ್ಯ, ಏನೋ ಒಂದ್ ಮನ್ಸಲ್ಲಿ ಒಂದರ ಇದು.
ಹಾ.
ಹಾ. ತಾವು ಸರ್ ಇಷ್ಟು ವಯಸ್ಸಲ್ಲೂ ಇಷ್ಟು ಆಕ್ಟಿವ್ ಆಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದೀರಿ. ತಮ್ಗೆ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಮೇಡಮ್ ಅವರು ಎಷ್ಟು ಒಂದು ಸಹಾಯ ಸಹಕಾರ ಮಾಡ್ತಿದ್ದಾರೆ, ಜೊತೆಗೆ ಎಲ್ಲ ಮಕ್ಕಳು ಕೂಡ?
ಮಕ್ಕಳು ಮಾಡ್ತಾರೆ ಸರ್, ಮೇಡಮ್ ಮಾಡ್ತಾರೆ, ಅವರು ಹೊಲಕ್ಕೆ ಹೋಗ್ತಾರೆ.
ಹಾ. ಹಾ.
ಸಹಜ ಹೊಲಾಗೆಲ್ಲ ಮಾಡಾಕ್ ಕೊಟ್ಟಿದ್ದೀವಿ ಸರ್, ನಾವೇನು ಸ್ವಂತ ಮಾಡೋದಿಲ್ಲ.
<laughs> ಹಾ.
ಅಲ್ಲಿ ಆ ಹೊಲಾಗ ಅದಾರ್ರಿ ಮಾಡೋರು.
ಓಕೆ ಓಕೆ ಹ್ಮ್.
ಸಹಜ ಹೊಲ ಹೆಂಗದ ಅಂತ ನೋಡಾಕ ಹೋಗ್ರು ಹೋಗ್ತಾರ, ನಾವು ಹೋಗ್ತೀವಿ.
ಹಾ ಹಾ. ಓಕೆ.
ಮುಂದೆ ಮೇಲಾಗೆ ಮನೆ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಹಾ ಹಾ. ತುಂಬಾ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ತೋರಣಗಟ್ಟಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ವಿಠಲ್ ಜೋಗಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.